ಆಯ್ತೇನು ಸರ್?
ಸೈಜ್ ನೋಡ್ರಿ, ಕಾಯಿ ಸೈಜ್ ಊಟ ಆಗಿ ಬರ್ತಾ ಇದೆ. ಭಾಳ ದಿವಸ ಆಯ್ತು ಅಂತ ಹೇಳಿದ್ರು. ನೋಡೋಣ, ಡಿಸ್ಕಸ್ ಮಾಡ್ತಾ ಹೋಗ್ತೀನಿ ಇವತ್ತು. ಅವ್ರದ್ದು ನಮ್ಮ ಅನುಭವ ಭಾಳ ಇದೆ. ಜೊತೆಗೆ ಇಂಥ ಒಂದು ಕ್ರಿಟಿಕಲ್ ಪೊಸಿಷನ್ ಏನೇನು ಸಮಸ್ಯೆಗಳಾದ್ರೂ ಸಹಿತ ಬೆಳೆ ಭಾಳ ಚೆನ್ನಾಗಿ ಬಂದಿದೆ ಅಂತ ಖುಷಿಯಿಂದ ಹೇಳ್ತಾ ಇದ್ರು. ಹಾಗಾಗಿ ಅವ್ರದ್ದೊಂದು ವಿಡಿಯೋ ಹಿಂದೆ ಮಾಡಿದ್ದೀನಿ ನಾನು ವಿಡಿಯೋನ. ಜೊತೆಗೆ ಇದು ಮುಂದುವರೆದ ಭಾಗ. ಸೊ ಭಾಳ ಜನ ಏನು ಅನ್ಕೊಂತಾರೆ, ಯಾವತ್ತೋ ಒಂದು ದಿವಸ ಚೆನ್ನಾಗಿ ತೋಟ ಮಾಡ್ತಾರೆ, ಆಮೇಲೆ ಚೆನ್ನಾಗಿದ್ದಾಗ ಮಾತ್ರ ಹೇಳ್ಕೊಡ್ತಾರೆ ಬಣಕಾರ ಅಂತ ಹೇಳ್ತಿರ್ತಾರೆ. ಅಂಥದನ್ನು ನಾವು ಅವಾಯ್ಡ್ ಮಾಡ್ಬೇಕನ್ನೋ ಉದ್ದೇಶಕ್ಕೆ ಇವತ್ತು ನಾನು ಅವ್ರದ್ದೊಂದು ವಿಡಿಯೋ ತೊಗೊಳೋಣ ಅಂತ ಹೇಳಿ ಬಂದಿದ್ದೀನಿ. ಮಾತಾಡ್ಸೋಣ. ಹಾಂ ಪ್ರಭು, ಅದು ಗರಿ ಒಂದು ಸ್ವಲ್ಪ ಹಿಡ್ಕೊಂಡು ತೋರಿಸ್ಬಿಡ್ರಿ. ದೊಡ್ಡ ಇದಾವೆ, ವೇಟ್ ಎಷ್ಟ ಒಂದೊಂದು ಒಂದೊಂದು ಗರಿ ತೋರಿಸ್ತಾ. ಅಗಲ ಅಗಲ ನೋಡ್ರಿ ಎಷ್ಟಿದೆ ಅದು, ಅಗಲ ನೋಡಿ
ಆಗಲ್ಲ ಸರ, ಆಗಲ್ಲ. ಒಂದೂವರೆ ಫೂಟ್ ಸರ,
ಎಷ್ಟು ಒಂದೂವರೆ ಫೂಟ್ ಹಿಂಗೆ ಅಗಲ ಮಾಡಿ ಇಟ್ಕೊರ, ಫೋಟೋ ತಗೊಂತಾರೆ.
ಒಂದೂವರೆ ಫೂಟ್ ಸರ್.
ಇವು ಇವು ಈ ಗರಿ ನಿಮ್ಮ ಅಲ್ಲ ಸರ್?
ಹ್ಞೂ ಸರ್.
ಒಂದು ನಿಮಿಷ ಹೇಳ್ಕೊರಿ. ಹಾಂ ಸರಿ, ಈಗ ಸ್ವಲ್ಪ ಕೆಲವೊಂದು ವಿಷಯಗಳನ್ನು ಡಿಸ್ಕಸ್ ಮಾಡ್ತಾ ಹೋಗೋಣ ಪ್ರಭುರ.
ಹ್ಞೂ
ನಮ್ಮ ಮೇಲಾರ್ಪರಿಗೆ ಫೋನ್ ಕೊಡ್ತೀನಿ. ಸರ್ ನಮಸ್ಕಾರ ಸರ್, ತಮ್ಮ ಪರಿಚಯ?
ಹಾಂ ನಮಸ್ಕಾರ ಇದು ಯೂಟ್ಯೂಬ್ ಮೂಲಕ ನಾನು ಯೂಟ್ಯೂಬ್ ಮೂಲಕ.
ನಾನು ನನಗೆ ಪರಿಚಯ ಆಗಿದ್ದು ಯೂಟ್ಯೂಬ್ ಮೂಲಕ ನೀವು. ಹಾಂ ಸರ್, ಈಗ ಎಷ್ಟು ವರ್ಷ ಆಯ್ತು ಗ್ರೀನ್ ಪ್ಲಾನೆಟ್ ಬಳಸಕತ್ ನೀವು?
ಇದು ಮೂರನೇ ವರ್ಷ ಸರ್.
ಮೂರನೇ ವರ್ಷ.
ಹ್ಞೂ
ಸರ್, ಈಗ ತಮಗೆ ಒತ್ತಡದಿಂದ ಏನಾದ್ರು ಕರೆದಿದ್ನೋ ಅಥವಾ ನೀವಾಗಿ ಬಂದ್ರ?
ಇಲ್ಲ ಸರ್, ನಾವಾಗೇ ಬಂದಿದ್ದು ಸರ್.
ಎಷ್ಟು ದಿವಸ ಆಗಿತ್ತು ನನಗೆ ಕಾಲ್ ಮಾಡಕತ್ತ ಹೇಳ್ರಿ ನೀವು ಅಂದಾಜು?
ಒಂದು ಹದಿನೈದು ಇಪ್ಪತ್ನಾಲ್ಕು ಕಾಲ್ ಮಾಡಿ ಮಾಡ್ಕೊಂಡು ಆ ನಂತರ ನಿಮ್ಮ ಪ್ರಾಡಕ್ಟ್.
ಎನ್ಕ್ವೈರಿ ಮಾಡಿ ಇಪ್ಪತ್ತು ದಿವಸ ಗಂಟೆ ಎನ್ಕ್ವೈರಿ ಮಾಡಿದ್ರಿ. ಜೊತೆಗೆ ನಾನು ಕಂಡೀಷನ್ ಹಾಕಿದೆ, ಎಷ್ಟು ಖರ್ಚು ಬರುತ್ತೆ, ಎಷ್ಟು ಮಾಡಲೇಬೇಕು ನೀವು ಅಂತ ಹೇಳ್ತಿದ್ದೆ. ನೀವು ಖರ್ಚು ಕಡಿಮೆ ಮಾಡಿ ಸರ್ ಅಂತಿದ್ರಿ. ಅದು ನಾನು ಅದಕ್ಕೆ ಒಪ್ಪಿಗೆ ಹೇಳಿಲ್ಲ. ಜೊತೆಗೆ ನೀವು ಬೇಕು ಬೇಕಾದಷ್ಟು ಕಂಪ್ನಿಗಳು, ಭಾಳಷ್ಟು ಬಾಟ್ಲ್ಗಳು, ಕ್ಯಾನ್ಗಳು, ಕಂಪ್ನಿ ಹೆಸರು ಬೇಡ ಅಂಥವೆಲ್ಲ ಮುಗಿಸಿ ಜೀವಾಮೃತನೂ ಮಾಡಿ ಅದ್ರ ಜೊತೆಗೆಲ್ಲ ಹಾಕಿದ್ದೆ ಸರ್ ನಾನು ಅಂದ್ರಿ.
ಹ್ಞೂ ಹ್ಞೂ
ಅದ್ರ ಹಿಂದ್ಗಡೆ ಸಾಕಷ್ಟು ತೊಂದರೆಗಳನ್ನ ಅನುಭವಿಸಿದ್ರಿ. ಆ ಹಂತದಲ್ಲೂ ಸಹಿತ ತಾವೆಲ್ಲ ಹೇಳ್ಕೊಂಡಾಗ ನಾನು ನಿಮಗೊಂದು ಭರವಸೆ ಕೊಟ್ಟಿದ್ದೆ. ಆ ಭರವಸೆ ಏನು ಕೊಟ್ಟಿದ್ದೆ ಅದನ್ನ ವಿಷಯ ಕ್ಲಿಯರ್ ಆಗಿಡ್ರಿ. ಯಾಕಂದ್ರೆ ಈಗ ಒಂದು ಗರಿ ನೋಡ್ತದವಲ್ಲ, ಇದು ಗರಿ ನನಗೆ ಹೆಚ್ಚು ಕಡಿಮೆ ಎಷ್ಟು ಅಡಿ ಇದೆ ಇದು?
ಹ್ಞೂ ಇದು ಒಂದು ಎಂಟು ಅಡಿ.
ಹತ್ತು ಅಡಿ ಮೇಲಿದೆ. ಏ ಆ ಗರಿ ಮುಟ್ತಲ್ರಿ ನಿಮ್ದು ಎಷ್ಟು ಗಿಡ ಇದು? ಒಂಬತ್ತು ಒಂಬತ್ತು ಐತಾ? ಮತ್ತೆ ಗರಿ ಮುಟ್ಟಿದ್ದು ಮುಂದೆ ಹೋಗ್ತಾ ಐತ್ರಿ ಇದು ಹತ್ತು ಅಡಿ ಇದೆ.
ಒಂಬತ್ತು ಅಡಿ. ಹ್ಞೂ ರೀ, ಹತ್ತು ಅಡಿ.
ಹೌದಾ?
ಹ್ಞೂ.
ಇಷ್ಟು ಗರಿ ಇದೆ ಸರ್. ಈಗ ಅಂದಾಜು ಎಷ್ಟು ವರ್ಷದ ಪ್ಲಾಟ್ ಇದು?
ಇದು ಒಂದು ಹದಿನೇಳು ಹದಿನೆಂಟು ವರ್ಷದ ಪ್ಲಾಟ್.
ಹದಿನೆಂಟು ವರ್ಷದ ಪ್ಲಾಟ್ ಸರ್. ಈಗ ನಿಮ್ದು ಮತ್ತೆ ಬೇರೆ ಏನೋ ಹಚ್ಕೊಂಡಿರಿ ಸಣ್ಣದು, ಪ್ಲಸ್ ಅಲ್ಲಿ ಒಂದು ವಿಡಿಯೋ ಮಾಡಿದ್ವಲ್ಲ ಆ ಸಣ್ಣ ಗಿಡನೂ ಇದೆ ಸರ್.
ಹ್ಞೂ ಹ್ಞೂ ಹ್ಞೂ.
ಈಗ ಅಂದಾಜು ಟೋಟಲ್ ಈಗ ಕಾಯಿ ಬರ್ತಕ್ಕಂಥ ಗಿಡ ಎಷ್ಟಿದೆ ಈಗ ಇದ್ರಲ್ಲೇ ಹೇಳ್ಬಿಟ್ರಿ ಹೋಗ್ಲಿ, ನನಗೆ ಅದು ಬಿಟ್ಟು ಬಿಡ್ರಿ.
ಇದ್ರೊಳಗೆ ಅಂದ್ರೆ ಸರ, ಹ್ಞೂ ರೀ, ಇದ್ರೊಳಗೆ ಒಂದು ಸಾವಿರ ಹನ್ನೆರಡು ನೂರು ಗಿಡ ಐತೆ ಸರ.
ಸಣ್ಣದು ಈಗ ಸ್ಟಾರ್ಟ್ ಆಗಿದೆ ಅದು. ಇದು
ಇದು ಸನೇಕ ಒಂದು ಹ ಸಾವಿರದ ಒಂದುನೂರು ಐತ್ರಿ.
ಸಾವಿರದ ಇನ್ನೂರು ಗಿಡ ಇದೆ. ಹಾ,
ಸಾವಿರ ಒಂದುನೂರ ಒಳಗೆ ಲ್ಯಾಪ್ಸ್ ಆಗಿದ್ದ ಒಂದು ಮುನ್ನೂರು ಗಿಡ ಲ್ಯಾಪ್ಸ್ ಐತ್ರಿ. ಅಂದ್ರೆ ಅಂದ್ರೆ ಸಣ್ಣ ಸೊಸಿ ಮರಗಳು ಸಾಗುಣಿ ಹೋದಾಗ ಹಚ್ಚಿದ್ವು ರೀ.
ಹೆಂಗೆ ಲ್ಯಾಪ್ಸ್? ಹಾಂ, ಜೂಮ್ ಮಾಡ್ಕೊಂಡು ತಗೊಂಬಿಡ ಮೇಲೆ.
ಹೊಳ್ಳಿ ಸಿಡ್ಲಿ ಬಿದ್ದು ಇದಾಗೈತೆ ರೀ.
ಹಾಂ, ಆ ಗೊನೆಗಳು ಗರ್ಭಗಳು. ಹಾಂ ಹಾಂ
ಅದನ್ನು ಲ್ಯಾ ಒಂದು ಇಪ್ಪತ್ತೈದು ಗಿಡ ಸಿಡ್ಲಿ ಬಿದ್ದು ಎಲ್ಲ ಹೋಗೈತೆ ರೀ.
ಹಾಂ
ಆನಂತರ ಎಲ್ಲ ಸೇರಿ ಅಂದ್ರೆ ಒಂದು ಮುನ್ನೂರು ಗಿಡ ಲ್ಯಾಪ್ಸ್ ಐತೆ ಸರ.
ಬರ್ರಿ. ಹಾಂ ಹಾಂ ಹಾಂ
ಮುನ್ನೂರು ಗಿಡ ಲ್ಯಾಪ್ಸ್ ಐತಿ. ಒಟ್ಟು ಒಂದು ಒಂಬೈನೂರು ಗಿಡ ಅದು ಉತ್ಪನ್ನ ಬಂದಂಗೆ ಐತೆ ಸರ್ ಇವತ್ತು.
ಒಂಬೈನೂರು ಗಿಡ ಕಾಯಿ ಬಿಡ್ತಾ ಐತಿ ಸರ್.
ಹ್ಞೂ
ಈಗ ನಾನು ಫಸ್ಟ್ ಬಂದಾಗ ಗಿಡದ ಪೊಸಿಷನ್ ಹೇಗಿತ್ತು ಫಸ್ಟ್ ಬಂದಾಗ, ಮತ್ತೆ ನಿಮ್ಮ ಜೊತೆ ನಾನು ಡಿಸ್ಕಸ್ ಮಾಡಿದ್ದೀನಿ ನನ್ನ ವಿಷಯಗಳು. ಯಾಕಂದ್ರೆ ನಮ್ಮ ವಿಡಿಯೋ ನೋಡ್ತಕ್ಕಂಥ ಅನೇಕ ರೈತರಿಗೆ ಇದು ವಿಷಯ ಮುಟ್ಲಿ ಅನ್ನೋ ಉದ್ದೇಶ ಕೇಳಾಕತ್ತ ನೀವು.
ಹ್ಞೂ ಹ್ಞೂ.
ಹ್ಮ್ ಏನೇನು ಹೇಳಿದ್ದೆ ಹೇಳ್ರಿ ಫಸ್ಟ್ ಬಂದಾಗ ನೀವು ಏನು ಹೇಳಿದ್ರಿ? ನಾನು ಕಂಡೀಷನ್ ಏನು ಹೇಳಿದ್ದೆ?
ಅದೇ ಈ ಥರ ಹಿಂಗೆ ನೀವು ಮತ್ತು ಓಕೆ ಮಾಡ್ಕೊಂಡ್ರಿ ಸರ್. ನಾವು ಖರ್ಚಂತ ಎಷ್ಟು ಬರ್ತೈತಿ?
ಹ್ಞೂ ಖರ್ಚಂತೂ ಇಷ್ಟು ಬರುತ್ತೆ, ಅವಾಗ ನಿಮಗೆ ಅದು ಖರ್ಚು ಜಾಸ್ತಿ ಅನ್ನಿಸ್ತು.
ಹ್ಞೂ ರೀ.
ಹಾಂ, ಅವಾಗ ನನ್ನ ಕಂಡೀಷನಿಗೆ ನೀವು ಒಪ್ಕೊಳಕ್ಕೆ ಸ್ವಲ್ಪ ತ್ರಾಸ ಆಯ್ತು. ಆದರೂ ಸಹಿತ ನಾನು ಒಂದು ಭರವಸೆ ಕೊಟ್ಟೆ.
ಹೌದು ಹೌದು ಸರ. ಹ್ಞೂ.
ಏನು ಹೇಳಿದ್ದೆ ಭರವಸೆ ನಾನು ಅವತ್ತು?
ಮುಂದೆಲ್ಲ ಚೆನ್ನಾಗಿ ಆಕೈತಿಪ್ಪ. ಮತ್ತು ಇವತ್ತು ಈ ಏಳ್ನೂರು ಕ್ವಿಂಟಲ್, ಇದು ಅರವತ್ತು ಕ್ವಿಂಟಲ್ ಎವ್ರೇಜಿಗೆ ನಿಂತೈತೆ ಸರ ಇದು ಈ ತೋಟ ಟೋಟಲ್ ಫಸ್ಟಿಗೆ.
ಆ ಟೋಟಲ್ ಟೋಟಲ್ ಅಂದ್ರೆ ಒಂಬೈನೂರು ಗಿಡದಲ್ಲೇ ಅಲ್ಲ, ಒಂಬೈನೂರು ಗಿಡ ಅಲ್ಲ, ಮೊದಲು ಇವು ಇದ್ದು ಶೆಡ್ ಹೊಡೆದಾಗ ಇದ್ದು ಇನ್ನು ಇದ್ರೂ ಸಹಿತ ನಿಮ್ದು ಎಷ್ಟು ಬರ್ತದೆ ಅವಾಗ ಅಂದಾಜು?
ಹಾಂ, ಒಂಬೈನೂರು ಗಿಡದಲ್ಲಿ ಬರೀ ಇವೆಲ್ಲ ಇದ್ದು ಸರ. ಈಗ ಹೋದ ಹೋ ಹ್ಞೂ ಅರವತ್ತು ಕ್ವಿಂಟಲ್ ಸರ.
ಅವಾಗ ಎಷ್ಟು ಗಿಡ ಕಾಯ್ದು ಅಂತ ಬಿಡ್ತಿದ್ರಿ ಅಂತ ಹೇಳ್ತೀರಿ? ಈಗ ಮುನ್ನೂರು ಹೋಗ್ಯಾವಂತಿರಲ್ಲ ನೀವು, ಅದ್ರೊಳಗೆ ಈಗ ಅಂದ್ರೆ ಹನ್ನೆರಡು ಗಿಡದಾಗ ಮುನ್ನೂರು ಗಿಡ ಹೋಗ್ತದ ಹೋಗ್ಯಾವು, ಒಂಬೈನೂರು ಗಿಡ ಕಾಯಿ ಬಿಡ್ತಾವ.
ಹ್ಞೂ ಸರ. ಹ್ಞೂ.
ಅವಾಗ ಎಷ್ಟು ಕಾಯಿ ಬಿಡ್ತದ್ದು?
ಅವಾಗಂದ್ರೆ ಸರ ಮತ್ತು ಇವು ಸಣ್ಣ ಇದ್ದು ರೀ. ಅವು ಒಂದು ಸಾವಿರ ಗಿಡ ಮತ್ತು ಒಂದು ನೂರು ಗಿಡ ಹೆಚ್ಚಿಗೆ ಇಳುವರಿ ಇತ್ತು ರೀ ಆ ಟೈಮ್ನಾಗ.
ಹಾ, ಇದು ಇವೆಲ್ಲ ಇದ್ವು ಅವಾಗ.
ಅವಾಗೆಲ್ಲ ಇದ್ದು ರೀ. ಹೋದ ವರ್ಷ ಹಿಂಗಾರಿಗೆ ಹೋಗ್ಯಾವ ಸರ.
ಹಾ, ಪ್ಲಸ್ ಅಲ್ಲಿ ಹಿಸೆದಾಗ ಒಂದಿಷ್ಟು ಹೋದು ನಿಮ್ಮ.
ಹ್ಞೂ, ಅಲ್ಲೊಂದು ಐವತ್ತು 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 ಗಿಡ ಹೋದ್ವು ಸರ.
ಅದ್ನೇನು ವಿಷಯ ಹೇಳ್ಬೇಕು, ಯಾಕಂದ್ರೆ ನಾನು ನೆನ್ಪು ಮಾಡೋದಕ್ಕಂತ. ಹಾ ಸರಿ, ಅಲ್ಲಿಗೆ ನೂರೈವತ್ತು ಗಿಡ ಹೋಯ್ತು ಮ್ಯಾಲ.
ನೂರ ಐವತ್ತು ಗಿಡ ಹೋದ್ವು. ಹ್ಞೂ.
ನೂರ ಐವತ್ತು ಗಿಡ ಸೇರಿದ್ರು ಸಹಿತ ಎಷ್ಟು ಬರ್ತದೆ ನಿಮ್ದು ಅವಾಗ ಇಳುವರಿ?
ಹಾಂ, ಅರವತ್ತು ಕ್ವಿಂಟಲ್ ಅಷ್ಟೇ. ಐವ ಐವತ್ತರಿಂದ ಅರವತ್ತು ಕ್ವಿಂಟಲ್ ಅಷ್ಟೇ.
ಅವಾಗ ಸಾವಿರದ ಐವತ್ತು ಆತು ಅಲ್ಲಿಗೆ. ಸಾವಿರದ ಐವತ್ತು ಗಿಡಕ್ಕೆ ಟೋಟಲ್ ಇಳುವರಿ ಎಷ್ಟು ಸಿಗ್ತಿದ್ರಿ?
ಐವತ್ತರಿಂದ ಅರವತ್ತು ಕ್ವಿಂಟಲ್.
ಐವತ್ತಂದ್ರೆ ಅದು ಸರ್. ಯಾವುದೇ ರೀತಿ ಅನುಮಾನಗಳೇ ಆಸ್ಪದ ಆಗಬಾರ್ದು. ಜೊತೆಗೆ ನಾನು ಏನು ಹೇಳ್ಕೊಟ್ಟಿನಲ್ಲ, ನಿಮ್ಮಲ್ಲಿ ಏನಿದೆ ಅದನ್ನ ಓಪನ್ ಆಗಿ ಮಾತಾಡ್ರಿ.
ಆಯ್ತು ಆಯ್ತು ಸರ್.
ಯಾಕಂದ್ರೆ ಇಲ್ಲಿ ನೀವು ಹೇಗೆ ಇವತ್ತು ವಿಡಿಯೋ ನೋಡ್ಕೊಂಡು ನನ್ನ ಹತ್ರ ಬಂದಿದ್ರು ಹಾಗೆ ಸಾಕಷ್ಟು ಜನ ಇವತ್ತು ವಿಡಿಯೋ ನೋಡ್ಕೊಂಡು ಮಾಡ್ಬೇಕು ಬೇಡ ಅನ್ನೋದು ಡಿಸಿಷನ್ ತಗೊಂತಾರೆ.
ಹ್ಞೂ ಹ್ಞೂ.
ನಿಮಗೇನಾದ್ರು ಒಂದು ಸುಳ್ಳು ಹೇಳಿದ್ರಿ ಅಂದ್ರೆ ಹತ್ತು ಮೂರು ಜನರಿಗೆ ವಿಷಯ ತಪ್ಪು ಹೋಗ್ಬಾರ್ದು. ಆ ಉದ್ದೇಶಕ್ಕೆ ಐವತ್ತರಿಂದ ಅರವತ್ತು ಕ್ವಿಂಟಲ್ ನೀವು ಅವರೇಜ್ ಇಳುವರಿ ಅಂದ್ರೆ ಅವರೇಜ್ ಅಂದ್ರೆ ಟೋಟಲ್ ಈ ಹೊಲಕ್ಕೆ ತಗೊಂತಾ ಇದ್ರಿ ಸರ್.
how ಹೌದು ಸರ್. ಹ್ಞೂ.
ಅವತ್ತು ನಾನು ಮಾಡಿಸಿದ್ದು ಎಷ್ಟು? ಈಗ ಮೂರು ವರ್ಷ ಆತ. ಈಗ ನೀವು ಬಳಸಕತ್ತೆ ಎಷ್ಟು ವರ್ಷ ಆಯ್ತು?
ಮೂರನೇ ವರ್ಷ ರನ್ನಿಂಗ್ ರೀ ಇದು.
ಮೂರನೇ ವರ್ಷ. ಈ ವರ್ಷ ಹಾಕಿದ್ದು ಮೂರನೇ ವರ್ಷ.
ಈ ವರ್ಷ ಮೂರನೇ ವರ್ಷ ಕಂಪ್ಲೀಟ್ ಹಾಕಿಲ್ಲ.
ಇನ್ನೂ ನಾವು ಲಿಕ್ವಿಡ್ ಹಾಕಿಲ್ಲ, ಬರೀ ಗೊಬ್ಬರ ಬಳಸಿರಿ ಸರ್.
ಹ್ಞೂ ಸರ್.
ಹಿಂದಿನ ವರ್ಷದ ಸಮಸ್ಯೆ ನಿಮ್ಮಲ್ಲಿ ಏನಾಯ್ತು?
ಹಿಂದಿನ ವರ್ಷ ನೀರಿನ ಸವ ಸಮಸ್ಯೆಲಿಂತ್ರ ಗೊಬ್ಬರ ಅಷ್ಟೇ ಹಾಕಿದ್ವಿ ಸರ, ಲಿಕ್ವಿಡ್ ಕೊಟ್ಟಿಲ್ಲ ಇಲ್ಲ ಸರ, ಏನಿಲ್ಲ ರೀ.
ಹಾ ಗೊಬ್ಬರ ಹಾಕಿದ್ರೆ ಲಿಕ್ವಿಡ್ ಕೊಡೋಕ್ಕಾಗಲ್ಲ, ಸ್ಪ್ರೇನೂ ಇಲ್ಲ ಸ್ಪ್ರೇನೂ ಇಲ್ಲ. ಅಂದ್ರೆ ಆರ್ಥಿಕನೂ ಸಮಸ್ಯೆ ಬಂತು, ಜೊತೆಗೆ ನೀರಿನ ತೊಂದರೆ ಬಂದು ಬೋರ್ವೆಲ್ಗಳೆಲ್ಲ ಭಾಳಷ್ಟು ಮಾಡ್ಕೊಂಡು ಅದ್ರಾಗೂ ನಿಮಗೆ ಬರ್ಡನ್ ಆಯ್ತು.
ಹ್ಞೂ ಹ್ಞೂ ಹ್ಞೂ
ಆ ಇಂಥ ಸಮಸ್ಯೆ ಒಳಗೆ ಎದುರಿಸಿದ್ರು ಸಹಿತ ಈ ವರ್ಷದ ಇಳುವರಿ ಕಟಿಂಗ್ ಆಯ್ತಾ? ಈಗ ಇದು ಕಟಿಂಗ್ ಆಯ್ತಾ ಸರ್?
ಹ್ಞೂ ಕುಟ್ಟಿಂಗ್ ಆಯ್ತು ಸರ. ಹ್ಞೂ
ಅಂದಾಜು ಹಸಿ ಅಡಿಕೆ, ಈ ಒಣ ಅಡಿಕೆದು ಅದು ಹೆಚ್ಚಾಗಿ ಉದುರಿದ್ದು ಅದು ಬೇರೆ.
ಹ್ಞೂ
ಟೋಟಲ್ ನಾ ಹೇಳಿದ್ರೆ ಒಣ ಅಡಿಕೆ ಸೇರಿಸ್ಕೊಂಡು ಹಸಿ ಅಡಿಕೆ ಲೆಕ್ಕದಲ್ಲಿ ಎಷ್ಟು ಬಂದಿದೆ ಇಳುವರಿ ಈ ವರ್ಷ?
ಒಂದು ನೂರ ಇಪ್ಪತ್ತು ಕ್ವಿಂಟಲ್ ಅಡಿಕೆ ಬಂತು ಸರ್.
ನೂರ ಇಪ್ಪತ್ತು ಕ್ವಿಂಟಲ್ ಅಡಿಕೆ ಆಗಿದೆ ಸರ್.
ಹ್ಞೂ ಸರ.
ಈಗ ಮೂರು ವರ್ಷ ಅಂತ ಹೇಳಿದ್ದೆ ನಾನು, ಮರು ವರ್ಷ ಅಂದ್ರೆ ನಿಮಗೆ ಕೊಟ್ಟದ ಮರು ವರ್ಷ ನಾನು ಅಂದ್ರೆ ಇಪ್ಪತ್ತೆರಡರ ನಾ ಬಂದೆ ಅಂತ ತಿಳ್ಕೊಳ್ರಿ.
ಹ್ಞೂ ಸರ್.
ಇಪ್ಪತ್ತೆರಡರ ಬಂದ್ರೆ ಇಪ್ಪತ್ಮೂರಕ್ಕೆ ನಿಮ್ದು ಕಟಿಂಗ್ ಮಾಡಿದ್ರಲ್ಲ, ಎಷ್ಟು ಬಂತು ಅವಾಗ? ಫಸ್ಟ್ ವರ್ಷ ನಿಮ್ ನೀವು ನಾವು ಡಿಸ್ಕಸ್ ಆದ್ಮೇಲೆ ಅಥವಾ ನಾನು ಬಳಸಿದ ಮೇಲೆ ಆ ವರ್ಷ ಸ್ಪ್ರೇನೂ ಮಾಡಿಸಿದ್ದೆ ನಾನು
ಬಳಸಿದ ಮ್ಯಾಗೂ ಹ್ಞೂ ರೀ, ಅದು ಐವತ್ತು ಕ್ವಿಂಟಲ್ ಬರೋಂಥದ್ದು ಎಂಬತ್ತು ಎಂಬತ್ತೈದು ಕ್ವಿಂಟಲ್ ಸುನ್ಯಕ್ಕೆ ಬಂದಿತ್ತು ರೀ.
ಅವತ್ತೇ.
ಎಂಬತ್ತು ಹಾಂ ಒಂದನೇ ವರ್ಷ ಇಪ್ಪತ್ತೈದು ಕ್ವಿಂಟಲ್ ಪ್ಲಸ್ ಆಗಿತ್ತು ಸರ್.
ಆ ಟೈಮಿಗೆ ನಿಮ್ದು ಆಲ್ರೆಡಿ ಒಂದೇ ವರ್ಷದ ಅವಧಿ ಒಳಗೆ ಒಂದು ಇಪ್ಪತ್ತೈದು ಕ್ವಿಂಟಲ್ ಪ್ಲಸ್ ಆಗಿತ್ತು ಪ್ಲಸ್ ಆಗಿತ್ತು. ಆಮೇಲೆ ನಿಮಗೆ ಕಾನ್ಫಿಡೆನ್ಸ್ ಬಂತು, ಅಂದ್ರೆ ಬರುತ್ತೆ ಇದು ಗ್ಯಾರಂಟಿ ಆಗುತ್ತೆ ನನಗೆ ಅಂತ ಗೊತ್ತಾಯ್ತು.
ಹ್ಞೂ ಹ್ಞೂ
ಆ ನಂತರ ನೀವು ಭರವಸೆ ಬಂದ್ಮೇಲೆ ನೀವು ಇನ್ವೆಸ್ಟ್ ಮಾಡೋಕ್ಕೂ ಧೈರ್ಯ ಮಾಡ್ಕೊಂಡು ಸಾಲ ಮೂಲ ಮಾಡ್ಕೊಂಬಂದು ತಗೊಂಡು ಮಾಡಿದ್ರಿ ಸರ್. ಈಗ ಎಂಬತ್ತೈದು ಕ್ವಿಂಟಲಿಂದ ಹೋದ ವರ್ಷ ಎಷ್ಟು ಬಂತು?
ಅದೇ ರೀ.
ಇದ್ರ ಹಿಂದಿನ ವರ್ಷ ಎಷ್ಟು ಬಂತು?
ಅಂದ್ರೆ ಈಗ ಅರವತ್ತು ಕ್ವಿಂಟಲ್ ಅಂದ್ರೆ ಎಪ್ಪತ್ತು ಎಂಬತ್ತು ಇಪ್ಪತ್ತೈದು ಕ್ವಿಂಟಲಿಂದ ಅಷ್ಟೇ ರೀ.
ಅಲ್ಲಲ್ಲ, ಅದಾಯ್ತು ಸರ್, ಇಪ್ಪತ್ನಾಲ್ಕರಲ್ಲಿ ಬಂತು, ಇಪ್ಪತ್ತೈದರ ಇಪ್ಪತ್ತ್ಮೂರಲ್ಲೇ ಇಪ್ಪತ್ತ್ಮೂರಲ್ಲೇ ನಾನು ಹಾಕ್ಸಿದ್ದು ಇಪ್ಪತ್ತು
ಹ್ಞೂ ಹ್ಞೂ ರೀ. ಅದು ತೊಂಬತ್ತು ಕ್ವಿಂಟಲ್ ಬಂತು ರೀ ಮತ್ತೆ.
ಮತ್ತು ಸೊ ತೊಂಬತ್ತ ಬಂತು, ಸೇಮ್ ಡೋಸೆ ಬಂತು, ಹೆಚ್ಚಿಗೆ ಬಂತು, ಆ ಇಳುವರಿ ಹೆಚ್ಚಿಗೆ ಆಗಿತ್ತು.
ಹಾಂ ಮತ್ತೆ ಹತ್ತು ಕ್ವಿಂಟಲ್ ಹೆಚ್ಚಿಗೆ ಬಂತು ರೀ. ಹಾಂ ಹೋದ ವರ್ಷ ಹಾಂ ಹೋದ ವರ್ಷ ಈ ವರ್ಷ ಒಂದು ನೂರ ಇಪ್ಪತ್ತು ಕ್ವಿಂಟಲ್ ರೀ.
ಈ ವರ್ಷ ನೂರ ಇಪ್ಪತ್ತು ಕ್ವಿಂಟಲ್ ಅಂದರೆ ಇವತ್ತು ಮತ್ತೆ ಡಬಲ್ ಆಯಿತು.
ಹ್ಞೂ ಹ್ಞೂ
ಅಂದರೆ ನಿಮಗೆ ಟೋಟಲ್ ನಾನು ಹೇಳಿದ್ದು ಐವತ್ತರಿಂದ ಅರವತ್ತು ಕ್ವಿಂಟಲ್ ಬರೋ ಜಾಗದಲ್ಲಿ ನಿಮ್ದು ಈಗ ಎಷ್ಟು ಬರ್ತಾ ಇದೆ?
ನೂರ ಇಪ್ಪತ್ತು ರೀ.
ನೂರ ಇಪ್ಪತ್ತು ದಾಟಿದೆ ಈಗ ಆಲ್ರೆಡಿ.
ಹ್ಞೂ
ಇನ್ನೂ ಕಾಯಿ ಇರೋದು ಎಕ್ಸ್ಟ್ರಾ ಇದು.
ಹ್ಞೂ ರೀ.
ಈಗ ನೀವು ಆಲ್ರೆಡಿ ಓಪನ್ ಆಗಿ ಹೇಳ್ಬೇಕು, ಯಾಕಂದ್ರೆ ಇದು ಎಷ್ಟು ಬರ್ಬೋದು ಇನ್ನೂ ಒಣಗಿದ್ದು ಇದೆಲ್ಲ ಇದೈತಲ್ಲ ಇದು,
ಹೌದು ರೀ. ಇನ್ನೂ ಒಂದು ಏಳು ಕ್ವಿಂಟಲ್ ಬರ್ಬೋದು.
ಹೌದಾ?
ಹ್ಞೂ
ಇನ್ನು ಏಳೆಂಟು ಕ್ವಿಂಟಲ್ ಅಡಿಕೆ ಇಲ್ಲಿ ಆಲ್ರೆಡಿ ಇದೆ. ಅಂದ್ರೆ ಅವಾಗ ಅಲ್ಲಿ ಎಷ್ಟಾಯ್ತು? ನೂರ ಇಪ್ಪತ್ತೆಂಟು ಅಥವಾ ಮೂವತ್ತು ಕ್ವಿಂಟಲ್ ಅಂತ ಹಿಡ್ಕೊಳ್ರಿ.
ಹ್ಞೂ ಹ್ಞೂ
ಇದು ಯಾವುದು ಗೋಟ್, ಇದು ನೀವು ಗೋಟು ನಮಗೆ ಇನ್ನೂ ಏಳೆಂಟು ಕ್ವಿಂಟಲ್ ಬರುತ್ತೆ ಅಂದ್ರೆ ಎಷ್ಟು ಆತಲ್ಲಿ ಜಾಸ್ತಿ ಆಗ್ಬೇಕತ್ತದು, ಹೌದಾ?
ಹೌದು ರೀ.
ಆ ಲೆಕ್ಕದಲ್ಲೂ ನೂರ ಮೂವತ್ತ ಬಂದಂಗೆ, ಹೌದಲ್ರಿ?
ಹ್ಞೂ ಹ್ಞೂ ರೀ.
ನೂರ ಮೂವತ್ತು ಕ್ವಿಂಟಲ್ ಸರ್. ಈಗ ಅರವತ್ತು ಕ್ವಿಂಟಲ್ ತೆಗೆಯೋ ಜಾಗದಲ್ಲೇ ನೂರ ಮೂವತ್ತು ಕ್ವಿಂಟಲ್ ಬಂದಿದೆ.
ಹ್ಞೂ
ಇದು ಎಷ್ಟು ವರ್ಷದ ನನ್ನ ನಿಮ್ಮ ಸಂಬಂಧದಾಗ?
ಮೂರನೇ ವರ್ಷ ರೀ.
ಮೂರನೇ ವರ್ಷ ಇನ್ನೂ ಪೂರ್ತಿ ಮುಗಿದಿಲ್ಲ, ಸರಿನಾ?
ಮುಗ್ದಿಲ್ಲ ರೀ, ಕಂಪ್ಲೀಟ್ ಆಗಿಲ್ಲ. ಹ್ಞೂ ರೀ.
ಈ ಮೂರನೇ ವರ್ಷದ ಎರಡೂವರೆ ವರ್ಷ, ಯಾಕಂದ್ರೆ ನೀವು ಇನ್ನೂ ಲಿಕ್ವಿಡ್ ಹಾಕಿಲ್ಲ, ಹೋದ ವರ್ಷ ಲಿಕ್ವಿಡ್ ಹಾಕ್ಲಿಲ್ಲ, ಹೋದ ವರ್ಷ ಸ್ಪ್ರೇನೂ ಮಾಡಿಲ್ಲ, ಈ ವರ್ಷ ಸ್ಪ್ರೇ ಮಾಡಿಲ್ಲ.
ಹೌ ಹೌದು ರೀ. ಹ್ಞೂ
ಈಗ ನಾ ಬಂದಿರೋ ಉದ್ದೇಶ ಸ್ಪ್ರೇ ಕೊಡ್ಬೇಕು, ಹೇಳ್ಬೇಕು ಅನ್ನೋ ಉದ್ದೇಶಕ್ಕೆ ಬಂದಿದ್ದು, ಲಿಕ್ವಿಡ್ ಅನ್ನು ಆಮೇಲೆ ಹಾಕ್ಸ್ಬೇಕು ಅಂತ ಉದ್ದೇಶಕ್ಕೆ ಬಂದಿದ್ದು ಸರ್.
ಹ್ಞೂ
ಈಗ ತಾವು ತಮ್ಮ ಸುತ್ತಮುತ್ತ ರೈತರು ಸಾಕಷ್ಟು ಜನ ರೈತರು ಇಲ್ಲ ಇದಾರೆ, ಬೇಡ ನಿಮ್ಮ ರಿಲೇಷನ್ ಇದಾವೆ, ನಿಮ್ಮ ಸಂಬಂಧ ಅಣ್ಣ ತಮ್ಮಗಳು ಇದಾವೆ.
ಹ್ಞೂ ಹ್ಞೂ
ಈಗ ಎಲ್ಲರ ತೋಟ ನೋಡಿದಾಗ ಅವ್ರಿಗೂ ನಿಮಗೆ ಇಳುವರಿಯಲ್ಲಿ ಏನಾರ ಪ್ಲಸ್ ಅನ್ಸುತ್ತಾ ಅಥವಾ ಅಷ್ಟೇ ಐತೋ ಅಥವಾ ಮೈನಸ್ ಆಗೈತೆ?
ಏ ಪ್ಲ ಪ್ಲಸ್ ಆಗ್ಯದ ಸರ್.
ಎಷ್ಟು ಪಟ್ಟು ಪ್ಲಸ್ ಆಗಿದೆ,
ಈಗ ಮತ್ತೀಗ ಅರವತ್ತು ಕ್ವಿಂಟಲ್ಲಿ ಒಂದು ನೂರ ಇಪ್ಪತ್ತು ಕ್ವಿಂಟಲ್ ಅಂದ್ರೆ ಪ್ಲಸ್ ಅಂದ್ರೆ ಒನ್ ಟು ಡಬಲ್ ಆತು ಸರ್.
ಸರಿನಾ? ಬೇರೆಯವರು ರೈತರು ಎಷ್ಟು ಬಂದವೆ?
ಇಲ್ಲಿ ನಮ್ಮ ವಯಸ್ಸಿನ ಗಿಡದ ಲೆಕ್ಕ ನೋಡಿದ್ರೆ ಐವತ್ತು ಕ್ವಿಂಟಲ್ ಎವರೇಜ್ ಬಂದಾವೆ ರೀ ಎಕರೆಗೆ. ಭಾಳ ಅಂದ್ರೆ ಐವತ್ತು ನಲ್ವತ್ತರಿಂದ ಐವತ್ತು ಕ್ವಿಂಟಲ್ ಬಂದಾವೆ ರೀ ಎಕರೆಗೆ.
ಹಾಂ, ಐವತ್ತು ಕ್ವಿಂಟಲ್ ಬಂದವೆ ಸರ್.
ಹ್ಞೂ ಮಾಡ್ತಾರೆ ರೀ ಬೇರೆ ಬೇರೆ ಪ್ರಾಡಕ್ಟ್.
ಅವ್ರೇನು ಖರ್ಚು ಮಾಡ್ತಾದಾರ ಇಲ್ವೋ? ಮಾಡ್ತಾರೆ ಸರ್. ಈಗ ಖರ್ಚಿನ ವಿಚಾರಕ್ಕೆ ಬಂದರೆ ನೀವು ಗ್ರೀನ್ ಪ್ಲಾಂಟಲ್ಲೇ ಇಲ್ಲಿ ಖರ್ಚಿಗೂ ಇರ್ತಕ್ಕಂಥ ಆದಾಯಕ್ಕೂ ಪ್ಲಸ್ ಬೇರೆ ಕಡೆ ಖರ್ಚಿಗೂ ಆದಾಯಕ್ಕೂ ಏನು ಅನ್ಸುತ್ತೆ ನಿಮಗೆ?
ಮತ್ತು ಈಗ ಸರ ಈಗ ಹತ್ತು ಕ್ವಿಂಟಲಿಗೆ ಆರು ಸಾವಿರ ರೂಪಾಯಿ ಬಂದ್ಬಿಡ್ತೈತೆ ರೀ. ಈಗ ಒಂದು ಈಗ ಅರವತ್ತು ಕ್ವಿಂಟಲ್ ಬೆಳೆಯಲ್ಲಿ ನಾನು ನೂರ ಇಪ್ಪತ್ತು ಕ್ವಿಂಟಲ್ ಬೆಳೆ ಅಂತಂದು ಈಗ ಮತ್ತೀಗ ಅರವತ್ತು ನೂರ ಮೂವತ್ತು ಕ್ವಿಂಟಲ್, ಹಾಂ ನೂರ ಮೂವತ್ತು ಕ್ವಿಂಟಲ್, ಹಾಂ ಅರ್ಧಕ್ಕರ್ಧ ಹೆಚ್ಚಿಗೆ ಸರ.
ಹಾಂ, ಹ್ಞೂ, ಓಕೆ, ನೂರ ಇಪ್ಪತ್ತಲ್ಲ, ಈಗ ಬಂದು ಸೇರಿದ್ರೆ ನೂರ ಮೂವತ್ತಾಗತ್ತೆ ಅವಾಗ. ಹಾಂ, ಅಂದ್ರೆ ಎಪ್ಪತ್ತು ಕ್ವಿಂಟಲ್ ಹೆಚ್ಚಿಗೆ ಆಯ್ತು. ಹಾಂ, ಹೆಚ್ಚಿಗೆ ಆಯ್ತು.
ಮತ್ತು ಈಗ ಇಪ್ಪತ್ತು ಕ್ವಿಂಟಲ್ ಅಂದ್ರೆ ಒಂದು ಒಂದು ಇಪ್ಪತ್ತು ಒಂದು ಇಪ್ಪತ್ತು ಒಂದು ಮೂವತ್ತು ಒಂದು ಲಕ್ಷ ಮೂವತ್ತು ಸಾವಿರ ರೂಪಾಯಿ ಇನ್ನೂ ಹೆಚ್ಚಿಗೆ ಆಕತ್ತೆ ಸರ್.
ಹ್ಞೂ
ಬರೀ ಇಪ್ಪತ್ತು ಕ್ವಿಂಟಲ್ ಅಡಿಕೆ ಹೆಚ್ಚುವರಿ ಆದ್ರೆ.
ಅಲ್ಲ ಸರ್, ಹಂಗೆ ತಗೋಬಾರ್ದು.
ಈಗ ಎಪ್
ಅರವತ್ತರಿಂದ ಎಪ್ಪತ್ತು ಕ್ವಿಂಟಲ್ ಅಂತ ಬಂದಾಗ ಆರು ಸಾವಿರ ರೂಪಾಯಿ ಹಿಡ್ಕೊಂಡ್ರು ಏಳು ಮೂವತ್ತೇಳು ಆರು ನಲ್ವತ್ತೆರಡು, ನಾಲ್ಕು ಲಕ್ಷ ಇಪ್ಪತ್ತು ಸಾವಿರ ರೂಪಾಯಿ ಹೆಚ್ಚುವರಿ ಇನ್ಕಮ್.
ಎಪ್ ಹ್ಞೂ ಹೆಚ್ಚುವರಿ ಆತು ರೀ.
ನಾಲ್ಕು ಲಕ್ಷ ಇಪ್ಪತ್ತು ಸಾವಿರ ರೂಪಾಯಿ ಹೆಚ್ಚುವರಿ ಯಾರ್ದು ನಿಮ್ಮ ಹೊಲದಾಗ.
ಹ್ಞೂ
ಅಂದ್ರೆ ಇರೋ ಹೊಲನೇ ನಾನೇನು ಗಿಡ ಹೆಚ್ಚಿಗೆ ಹೆಚ್ಚಿಲ್ಲ ನಿಮಗೆ, ಅಥವಾ ಹೌದಾ ಗಿಡ ಹೋಗ್ಯಾವು.
ಇಲ್ಲ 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 ರೀ, ಇನ್ನೂ ಲ್ಯಾಪ್ಸ್ ಆಗ್ಯಾವ ಸರ, ಇನ್ನೂ ಲ್ಯಾಪ್ಸ್ ಆಗ್ಯಾವ.
ಈಗ ನೋಡ್ರಿ, ನೀವು ಹೇಳ್ತಿರೋದು ಮೊದಲು ನೂರ ಐವತ್ತು ಗಿಡ ಪ್ಲಸ್ ಇತ್ತು, ಅದರಲ್ಲೂ ನೂರ ಐವತ್ತು ಮೈನಸ್ ಆಗೈತೆ ಈಗ.
ಹ್ಞೂ ಹೌದು ರೀ.
ಆದ್ರೂ ಸಹಿತ ಬೆಳೆ ಮಾತ್ರ ಪ್ಲಸ್ ಆಗ್ತಾ ಇದೆ ಇಳುವರಿ.
ಹ್ಞೂ ಪ್ಲಸ್ ಆಗೈತೆ ರೀ. ಹ್ಞೂ
ಇದಕ್ಕೆ ಲೆಕ್ಕ ಹಾಕಿದ್ರೆ ಏನ್ ಬಂದಿದೆ ಇಲ್ಲಿ? ಏನೇನು ಈಗ ಎಷ್ಟು ನೀರಿನ ತೊಂದರೆಗಳಾಗ್ಯವೆ, ವಾತಾವರಣದಲ್ಲಿ ತೊಂದರೆಗಳು ಬಂದವೆ, ಮತ್ತು ನೀರು ನಿಮ್ಮ ಬೋರ್ವೆಲ್ಲ ಹೋಗಿ ಎಲ್ಲ ರಿಸ್ಕ್ ಆದಂಥ ಟೈಮಲ್ಲೂ ಸಹಿತ, ಮತ್ತು ಸ್ಪ್ರೇ ಮಾಡಿಲ್ಲ, ಭೂಮಿ ಗೋ ಲಿಕ್ವಿಡ್ನು ಹಾಕ್ಲಿಲ್ಲ, ಇದೆಲ್ಲ ಆದ್ರೂ ಸಹಿತ ಪ್ಲಸ್ ಕಾರಣ ಏನು?
ಹ್ಞೂ ಭಾಳ ಅಂದ್ರೆ ಭಾಳ ಇದಾಗೈತೆ ಸರ್, ಮಾಡಿಲ್ಲ ರೀ. ಆಯ್ತು. ಕಾರಣ ಅಂದ್ರೆ ಗ್ರೀನ್ ಪ್ಲಾಂಟ್ ಯೂಸ್ ಮಾಡ್ಲಿಂತ್ರ ಮಾಡೋದ್ರಿಂದ ನಮ್ಗೆ ಸ್ವಲ್ಪ ಹೆಚ್ಚಿನ ಆದಾಯ ಬಂದ ಸರ.
ಹಾ ಹಾ
ತೂಕದಲ್ಲಿ ಹೆಚ್ಚಿನ ತೂಕ, ಆರೋಗ್ಯ ಚೆನ್ನಾಗಿದೆ ಸರ.
ಹಾ ಗಿಡಗಳ ಆರೋಗ್ಯ ಚಲೋ. ಈಗ ಬೇರೆ ರೈತರು ಸಾಕಷ್ಟು ಜನ ಸುಮ್ಮನೆ ಆರ್ಗ್ಯಾನಿಕ್ ಅದು ಇದು ಅಂತ ಕಂಪ್ನಿಗಳು ಬಹಳ ಕಷ್ಟ ಬರ್ತವೆ, ಪಾಪ ರೈತರೆಲ್ಲರೂ ಬೀಳ್ತಾರೆ, ಯೂಟ್ಯೂಬಲ್ಲಿ ನೋಡಿರ್ತಾರೆ, ಬೇರೆ ಬೇರೆ ಮಾಧ್ಯಮಗಳ ಮೂಲಕ ಕಲೆಕ್ಟ್ ಮಾಡ್ಕೊಂತಾರೆ.
ಹ್ಞೂ
ತಾವು ಸಹಿತ ಅನೇಕ ಕಂಪ್ನಿಗಳು ನೋಡಿರಿ ಈಗ ಆಲ್ರೆಡಿ, ಯಾಕಂದ್ರೆ ಒಬ್ಬ ರೈತರಾಗಿ ಹೇಳ್ರಿ ನೋಡಿರಿ ಹೌದಾ?
ಹ್ಞೂ ನೋಡೇವು ಸರ್. ಹ್ಞೂ ಹ್ಞೂ
ಅವನ್ನೆಲ್ಲ ನೋಡಿ ಅವನ್ನೆಲ್ಲ ಮಾಡಿ ಅವ್ರು ಏನೇನು ಹೇಳ್ಯಾರ ಅದಕ್ಕಿಂತ ಹೆಚ್ಚಿಗೆ ಮಾಡಿ ಮುಗ್ಸಂಡ್ ಆದ್ಮೇಲೆ ನನ್ನ ಕ್ವಶನ್ ನೀವು ಉತ್ತರ ಕೊಡ್ಬೇಕಾತಂದ್ರೆ ಅವಾಗೆಲ್ಲ ಬಂತಿದ್ದು ವಿಚಾರ ನೀವು ಹೇಳಿದ್ಮೇಲೆ ನನಗೆ ಗೊತ್ತಾಗಿತ್ತು.
ಮಾಡೇವ್ರಿ. ಹ್ಞೂ ಹೌದು ಹೌದು.
ಆದ್ರೆ ನಾನು ಬೇರೆ ಕಂಪ್ನಿಗಳ ಹೆಸರು ಬೇಡ ಇಲ್ಲಿ.
ಹ್ಞೂ ಹ್ಞೂ
ಹಾಗಾಗಿ ಅಲ್ಲಿಗೂ ಗ್ರೀನ್ ಪ್ಲಾನೆಟ್ ಹೋಲಿಕೆ ಮಾಡ್ಕೊಂಡ್ರೆ ಏನು ಅನ್ಸುತ್ತೆ?
ಅಡ್ಡಿ ಇಲ್ಲ ಸರ. ಇದು ಗ್ರೀನ್ ಪ್ಲಾಂಟ್ ಮಾಡೋದ್ರಿಂದ ಮತ್ತು ಹೆಚ್ಚಿನ ಆದಾಯನೂ ಸಿಗ್ತಾ ಇದೆ ಸರ.
ಹ್ಮ್ ಹ್ಮ್
ಅವೆಲ್ಲ ಡೆಮ್ಕಿ ಭಾಳ ಆಗ್ಯಾವ ಸರ, ನಾವೆಲ್ಲ ಯೂಸ್ ಮಾಡೇವ್ರಿ.
ಹ್ಮ್ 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 ಹ್ಮ್
ತಕ್ಷಣ ಆಗಲ್ ಪೂರ್ತಿ ಏನೋ ಒಂದಿಟ್ಟು ಚೈತನ್ಯ ಕಾಣ್ರು ಹೊಳ್ಳಿ ಇಳುವರಿ ಒಳಗನು ಹೆಚ್ಚಿನ ಆದಾಯ ಬಂದಿಲ್ಲ ರೀ.
ಹಾ
ಅದು ಅಮೌಂಟ್ನ್ಯಾಗ ಸ್ವಲ್ಪ ಕಮ್ಮಿ ಇರ್ಬೋದು ರೀ ಇತರೆ ಪ್ರಾಡಕ್ಟ್ ಯೂಸ್ ಮಾಡೋದ್ರಿಂದ.
ಬಂದಿಲ್ಲ. ಹಾ, ರೇಟ್ ಕಮ್ಮಿ ಆಗತ್ತೆ
ಆದ್ರೆ ಅದ್ರಲ್ಲಿಂದ ಆದಾಯ ನಮ್ಗೇನು ಕಂಡು ಕಂಡಿಲ್ಲ ನಾವು ನಾವೆಲ್ಲ ಮಾಡೇವ್ರಿ ಭಾಳ.
ಈಗ. ಎಷ್ಟೋ ಸಿಂಪಲ್ ಪ್ರಭು, ಕಡಿಮೆ ರೇಟು ಅಂತ ಜನ ಹೋಗ್ತಾರೆ, ಕಡಿಮೆ ರೇಟಿಗೆ ಬಂಗಾರ ಕೊಡಾಕತ್ತಾರ ಅಂದ್ರೆ ಯೋಚನೆ ಮಾಡ್ಬೇಕು ನಾವು, ಯಾಕೆ ಕೊಡಾಕತ್ತಾರ ಬಂಗಾರನ ಅಂದ್ರೆ ಬಂಗಾರ ಕ್ವಾಲಿಟಿ ಕಡಿಮೆ ಇದೆ ಅಂತ ಅಷ್ಟೇ ವ್ಯತ್ಯಾಸ.
ಹ್ಞೂ ರೀ, ಹೌದು ರೀ. ಹ್ಞೂ ಹೌದು ಬಾ. ಹ್ಞೂ ಹೌದು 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 ಹೌದು.
ಅಲ್ಲಿ ಏನಿರುತ್ತೋ ಅದು ತಕ್ಕಂಗೆ ರೇಟ್ ಇರುತ್ತೆ. ಜೊತೆಗೆ ಸರ್, ಈಗ ತಾವು ಅರವತ್ತು ಕ್ವಿಂಟಲ್ ಐವತ್ತರಿಂದ ಅರವತ್ತು ಕ್ವಿಂಟಲ್ ಇದ್ದಂಥ ತೋಟದಲ್ಲೇ ನೂರ ಮೂವತ್ತು ಕ್ವಿಂಟಲ್ ಬಂದಂಥ ತೋಟದಲ್ಲಿ ನಾವು ಇವತ್ತದ ನಿಮ್ಮ ಜೊತೆಗೆ.
ಹ್ಞೂ ಹ್ಞೂ
ತಾವು ಈ ವಿಡಿಯೋ ನೋಡಿದಂಥ ಅನೇಕ ರೈತರು ಪ್ಲಸ್ ನೀವು ಆರ್ಥಿಕ ಸಮಸ್ಯೆ ಒಳಗೆ ಸಿಕ್ಕೊಂಡು ನೀವು ಬೇರೆ ಆಗಿ ಡಿವೈಡ್ ಆಗಿ ಬಹಳ ಸಮಸ್ಯೆಗಳನ್ನ ಎದುರಿಸ್ತಾ ಇದ್ರಿ. ಇಷ್ಟೆಲ್ಲ ತೊಂದರೆ ಇದ್ದಂಥ ಸಂದರ್ಭದಲ್ಲೇ ಬೇರೆ ರೈತಾಪಿ ಕುಟುಂಬಕ್ಕೆ ಏನು ಹೇಳ್ತೀರಿ?
ಇದು ಗ್ರೀನ್ ಪ್ಲಾಂಟ್ ಮಾಡೋದ್ರಿಂದ ಭಾಳ ಅನುಕೂಲತೆ ಐತೆ ಸರ ರೈತರಿಗೆ.
ಹಾ ಹ್ಮ್
ಹೊಳ್ಳಿ ಹೆಚ್ಚಿನ ಆದಾಯ ಪಡಿಬೋದು.
ಹ್ಮ್
ಹೊಳ್ಳಿ ಕೆಮಿಕಲ್ ಯೂಸ್ ಮಾಡೋದ್ರಿಂದ ಭೂಮಿನ ಬರಡಾಕ ಸರ ಚೆನ್ನಾಗಿದೆ ಸರ.
ಹ್ಮ್
ಇಳುವರಿ ಎಲ್ಲ ಈಗನೂ ಹೋದ ವರ್ಷ ಹಿಂಗಾರಿ ನೀರು ನೀರಿಂದು ಉಷ್ಣಾಂಶತೆ ಹೆಚ್ಚು ಹೆಚ್ಚಿನ ಪ್ರಮಾಣ ಇರೋದ್ರಿಂದ ಗೊನಿಗಳ ಕಾಯಿ ಸಂಖ್ಯೆನೂ ಕಮ್ಮಿ ಆತ್ರಿ.
ಗಿಡಗಳು ವರ್ಷಕ್ಕೆ ವರ್ಷ ಆರೋಗ್ಯ ಚೆನ್ನಾಗಿ ಬರ್ತವೆ. ಹ್ಮ್ ಗೊನೆನ ಒಣಗೋದು. ಹಾ ಹಾ
ಕಾಯಿ ಸಂಖ್ಯೆ ಕಮ್ಮಿ ಆದರೂ ತೂಕದಲ್ಲಿ ನನಗೆ ಎವರೇಜ್ ಬಂದ ಸರ್.
ಫಿಕ್ಸ್ ಆಗ್ಬಿಡ್ತು.
ಹಾಂ ತೂಕದಲ್ಲಿ ಬಂದ ಸರ್ ನಮಗೆ.
ಅಂದ್ರೆ ನಾನು ನಿಮಗೆ ಮಾತು ಕೊಟ್ಟಿದ್ದೆ ಸರ್, ನಾನು ಮಾತು ಕೊಟ್ಟಿದ್ದೆ ನಿಮಗೆ ಸರ್, ಒಂದು ವರ್ಷಕ್ಕೂ ಆಗ್ಬೋದು ಅಥವಾ ಮೂರು ವರ್ಷಕ್ಕೂ ನಾ ಹೇಳ್ದಂಗೆ ಕೇಳ್ಬೇಕು ಅಂದಿದ್ದೆ ನಾನು.
ಹೌದು ಹೌದು ಸರ್.
ಅದ ನಿಮ್ಮ ಭೂಮಿ ಹಿಂಗೆ ಸರ್, ನಂದು ಕರ್ಲೈತಿ, ಒಳ ಜಿಗ ಐತಿ, ನೀರು ಹಿಡಿತೈತೆ ಅಂತ ಎಲ್ಲ ಹೇಳ್ತಿದ್ರಿ ನೀವು ಅವತ್ತು ನಾ ಬಂದಾಗ, ಹೌದಾ?
ಹೌದು ಹೌದು. ಹ್ಞೂ
ಆ ವಿಡಿಯೋ ಮಾಡ್ಯಾನ ಆಲ್ರೆಡಿ. ಅದ್ರ ನಂತರದಲ್ಲೇ ನಾವು ಇವತ್ತು ಹೇಳ್ತಿರೋದು, ಈಗ ಆಲ್ರೆಡಿ ಮೂರು ವರ್ಷ ಇನ್ನೂ ಮುಗ್ದಿಲ್ಲ. ಈಗ ಆಲ್ರೆಡಿ ನಾನು ಹೇಳಿದಂಥ ಟಾರ್ಗೆಟ್ ಅನ್ನು ನಿಮ್ಮ ತೋಟ ಮುಟ್ಟಿದೆ, ಹೌದಾ?
ಹ್ಞೂ
ಡಬಲ್ ಆಗಿ ಹೋಗ್ಬಿಡ್ತು, ಡಬಲ್ಗಿಂತ ಇನ್ನು ಹೆಚ್ಚಿನ ಆಗ್ತದೆ ಈಗ, ಹೌದಾ?
ಹ್ಞೂ ಹ್ಞೂ
ಇಂಥ ಸಂದಿಗ್ಧ ಪರಿಸ್ಥಿತಿಯಲ್ಲಿ ನಾನು ಹೇಳೋದು, ವಾತಾವರಣ ಚೆನ್ನಾಗಿದ್ದಿದ್ರೆ ಏನು ಬರ್ತಿತ್ತು? ಚೆನ್ನಾಗಿ ವರ್ಷ ವರ್ಷ ಮಳೆ ಆದಂಗೆ ಆಗಿ ನೀರಿನ ತೊಂದರೆ ಆಗ್ತೈತೆ,
ಆದಂಗೆ ಆಗಿದೆ ಸರ. ಒಂದು ನೂರ ಅರವತ್ತು ಎಪ್ಪತ್ತು ಕ್ವಿಂಟಲ್ ಬ್ಯಾಡಾಗ ಆದ್ರೆ ಆಕೈತೆ ಸರ್, ಅಷ್ಟು ಆಕೈತಿ.
ಆಕತ್ತು. ಅಂತ ತೊಂದರೆ ಬಂದರೂ ಸಹಿತ ಇಷ್ಟ ಆಗಿದೆ ಸರ್.
ಹ್ಞೂ ಹಾಂ ಆಗಿದೆ ಸರ್.
ತಾಮಿಗೆ ಈ ತೋಟದ ಆರೋಗ್ಯ ನೋಡಿದಾಗ ಎಷ್ಟು ಮ್ಯಾಕ್ಸಿಮಮ್ ನಾ ಬೆಳಿಬೋದು ಅಂತ ಕಾನ್ಫಿಡೆನ್ಸ್ ಇದೆ ನಿಮ್ಮೊಳಗೆ?
ಎರಡುನೂರು ಕ್ವಿಂಟಲ್ ನಾನು ಬೆಳಿಬೋದಂತ ಐತೆ ಸರ್.
ಅಂದರೆ ನೀವು ಕೊಡುವಷ್ಟು ಆಹಾರ ಇನ್ನೂ ಕೊಡೋಕ್ಕಾಗಿಲ್ಲ ಸರ್, ನಾನು ನೀವು ನಾನು ಹೇಳಿದ್ರಲ್ಲಿ ಇನ್ನೂ ಪೂರ್ತಿ ಮಾಡೋಕ್ಕಾಗಿಲ್ಲ ನಿಮಗೆ, ಯಾಕಂದ್ರೆ ನಿಮ್ದು ಆರ್ಥಿಕ ಸ್ಥಿತಿ ನೋಡ್ಕೊಂಡೇ ನಾವು ಮಾಡ್ಬೇಕಾಗತ್ತೆ ಪಾಪ ರೈತರಿಗೆ.
ಆಗಿ ಆಗಿಲ್ಲ ಸರ್, ಆಗಿಲ್ಲ ಆಗಿಲ್ಲ. ಹೌದು ಸರ್. ಹ್ಞೂ ಹ್ಞೂ
ಸರ್, ಈಗ ತಾವು ತೆಗಿತಕ್ಕಂಥ ಆದಾಯದಲ್ಲೇ ಒಂದು ಆರು ಲಕ್ಷ ರೂಪಾಯಿ ನಾಲ್ಕು ಲಕ್ಷ ರೂಪಾಯಿ ಹೆಚ್ಚಿಗೆ ಬರೀ ಆದಾಯ ತೊಗೊಂಡಿರಿ ಈಗ ಆಲ್ರೆಡಿ ಇದ್ರಾಗ.
ಹ್ಞೂ
ಈ ಹಂತದಲ್ಲಿ ನಾ ಹೇಳೋದು, ರೈತ ನಾಲ್ಕು ಲಕ್ಷ ರೂಪಾಯಿ ಹೆಚ್ಚುವರಿ ದುಡ್ಡು ಬಂದಾಗ ಒಂದು ಲಕ್ಷ ಖರ್ಚು ಮಾಡಕ್ಕೆ ತೊಂದರೆ ಆಯ್ತಾ?
ಇಲ್ಲ ಸರ್.
ತೊಂದರೆ ಆಯ್ತಾ ರೈತರಿಗೆ? ನಾನು ಹೇಳೋದು ಬೇರೆ ರೈತರಿಗೆ, ಈಗ ನೀವು ಇಲ್ಲಿ ಆಲ್ರೆಡಿ ಬರ್ಲಾರ ದುಡ್ಡು ಅದೀಗ ನೀವು ಯಾವಾಗ ಕಂಡಿಲ್ಲ ಅದನ್ನ, ಯಾಕಂದ್ರೆ ನಾಲ್ಕು ಲಕ್ಷ ಹೆಚ್ಚುವರಿ ನೋಡಿಲ್ಲಲ್ಲ ನೀವು, ಅರವತ್ತ ಲಾಸ್ಟ್ ನೋಡಿದ್ದು, ಅರವತ್ತರ ಮೇಲೆ ನೂರ ಮೂವತ್ತು ಬಂದ್ಬಿಡ್ತೀಗ ಇದು.
ಹ್ಞೂ ಅದ ಹೌದು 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 ರೀ.
ಆ ಸೇಮ್ ಟೈಪ್ ಸರ್. ಇದ್ರ ಜೊತೆ ಜೊತೆಗೆ ಗ್ರೀನ್ ಪ್ಲಾನೆಟ್ ಜೊತೆಗೆ ಬೇರೆ ಏನಾದ್ರು ಮಾಡಿರಾ?
ಏನು ಹಾಕಿಲ್ಲ ರೀ, ಒಂದು ಕೊಟ್ಟಿಗೆ ಗೊಬ್ಬರ ಹಾಕಿಲ್ಲ ಸರ.
ಅಲ್ಲ, ವಿಷಯ ನೀವು ಕ್ಲಿಯರಾಗಿ ಹೇಳ್ರಿ. ಕಾರಣ ಏನಂದ್ರೆ ಬೇರೆ ಏನಾದ್ರು ಬಳಸಿದ್ದಿತ್ತು ಅಂದ್ರೆ.
ಯಾವುದು ಒಂದು ರೂಪಾಯಿದು ಏನು ತಂದು ಹಾಕಿಲ್ಲ ರೀ ನಾ.
ಹಾ
ಹ್ಞೂ ಬಿಟ್ರೆ ಇದು ಬಿಟ್ಟು ಏನೇನು ಹಾಕಿಲ್ಲ ರೀ.
ಹ್ಮ್
ಅದು ಹೋದ ವರ್ಷ ಲಿಕ್ವಿಡ್ನು ಹಾಕಿಲ್ಲ ಸರ, ಸ್ಪ್ರೇನು ಮಾಡಿಲ್ಲ.
ಹಾ ಹಾ
ಒಂದನೇ ವರ್ಷ ಮಾಡಿದ್ದು, ಎರಡನೇ ವರ್ಷ ಬರೀ ಗೊಬ್ಬರ ಅಷ್ಟೇ ಯೂಸ್ ಮಾಡೇನಿ ರೀ.
ಗೊಬ್ಬರ ಕೊಟ್ಟಿದ್ದು,
ಆ ನಂತರ ಈ ವರ್ಷನ ಮತ್ತು ಅದು ಪ ಸೀರಿಯಲ್ ಪ್ರಕಾರ ಹೊಂಟನ್ ಸರ.
ಗೊಬ್ಬರ ತಂದು ಹಾಕಿದ್ದು, ಗೊಬ್ಬರ ತಂದು ಹಾಕಿದ್ದು.
ಹ್ಞೂ ರೀ.
ಈ ಹಂತಲ್ಲೂ ಸಹಿತ ಇಷ್ಟು ಚೆನ್ನಾಗಿ ಬೆಳೆ ಕಾಣುತ್ತೆ ಅಂದ್ರೆ ಆ ಅದು ನಿಮಗೆ ಕೈ ಹಿಡಿದಿದೆ ಅಂತ ಅರ್ಥ, ಹೌದಾ?
ಹ್ಞೂ ಹ್ಞೂ ಸರ್. ಹ್ಞೂ
ಯಾಕಂದ್ರೆ ನೀವು ಹಿಂದೆ ಬೆಳಿಬೇಕಾಗಿತ್ತು, ಹಾಗಿದ್ರೆ ನೀವು ಬೆಳೆದಿಲ್ಲ ಅವಾಗ, ಅಂದ್ರೆ ಅರವತ್ತರ ಮೇಲೆ ಹೋಗಕ್ ಆಗಿಲ್ಲ ಅಂದ್ರಿ.
ಹ್ಞೂ ಆಗಿಲ್ಲ ಸರ.
ಅಂತ ಟೈಮಲ್ಲೂ ಸಹಿತ ನಿಮ್ ಕೈ ಹಿಡಿದತ್ತೆ ಅಂದ್ರೆ ಏನೋ, ಇಂಥ ಸಂದಿಗ್ಧ ಪರಿಸ್ಥಿತಿಯಲ್ಲೂ ವಾತಾವರಣ ವ್ಯತ್ಯಾಸ ಆದ್ರೂ ಸಹಿತ ನಿಮಗೆ ಕೈ ಹಿಡಿದತ್ತೆ ಅಂದ್ರೆ ಏನೋ ಗ್ರೀನ್ ಪ್ಲಾನೆಟ್ ಪಕ್ಕ ಆಗಿದೆ ಅಂತ.
ಹ್ಞೂ ಸರ್.
ಸರ್, ಈಗ ನಾನು ಮಾತು ಕೊಟ್ಟ ರೀತಿಯಲ್ಲಿ ನಿಮಗೆ ಆಗೇತಾ? ಇಲ್ಲಿ ಆಗೇತಾ?
ಆಗೇ ಸರ್, ಆಗೇ. ಹ್ಞೂ
ಯಾಕಂದ್ರೆ ನಾವು ಭಾಳ ಕಡೆ ಏನ್ ಮಾಡ್ತೀವಿ ಅಂದ್ರೆ ಟಾರ್ಗೆಟ್ ಮಾಡಿ ಚಾರ್ಜ್ ಕೊಟ್ಟು ಪ್ರತಿಯೊಂದು ಕಮಿಟ್ಮೆಂಟ್ ಆಗಿ ಮಾತಾಡ್ತಾವೆ ನಾವು ವಿಡಿಯೋಗಳಲ್ಲಿ ಮಾತಾಡ್ಬೇಕಾರೆ.
ಹ್ಞೂ ಸರ್. ಹ್ಞೂ
ಪ್ಲಸ್ ಇದು ನೀವು ಹೇಳಿದಂಥ ವಿಷಯ ನೂರಕ್ಕೆ ನೂರು ಸತ್ಯ ಆಯ್ತೋ ಸುಳ್ಳಾಯ್ತೋ?
ಸತ್ಯ ಐತೆ ಸರ.
ಸತ್ಯ ಆಯ್ತಾ ಸರ್?
ಹ್ಞೂ ಹ್ಞೂ
ಸತ್ಯ ಇತ್ತು ಅನ್ನೋದಾದ್ರೆ ನೀವು ಬೇರೆ ರೈತರಿಗೆ ಹೇಳಿದಂಥ ವಿಷಯಗಳು ನೂರಕ್ಕೆ ನೂರು ನೀವು ಬೆಳೆದು ಸಕ್ಸಸ್ ಆಗಿ ನೀವು ಮಾತಾಡ್ತಾರಂತ ವಿದ್ಯೆ ಆಗೋದಾದ್ರೆ, ವಿಚಾರ ಆಗೋದಾದ್ರೆ ನಿಮ್ಮ ಸಂಪರ್ಕ ಸಂಖ್ಯೆ ಏನಾದ್ರು ಕೊಡೋಕೆ ಸಾಧ್ಯತೆ ಐತಾ?
ಹ್ಞೂ ಹ್ಞೂ ಆಯ್ತು ಸರ್.
ಕೊಡ್ತೀರಾ?
ಹ್ಞೂ six three six one four two double five zero three zero three.
ನಿಮ್ಮ ನಂಬರ್ ಅಂತ ಹೇಳ್ಬಿಡ್ರಿ. Six three six one four two double five zero three. Prabhu Prabhu ದೊಡ್ಡ ಮನೆಯವರ ಸರ್, ತಾವು ಒಬ್ಬ ರೈತರಾಗಿ ನನ್ನ ಹತ್ರ ಬಂದಿದ್ರಿ.
ಹ್ಞೂ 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 ಹ್ಞೂ
ಅವತ್ತು ನಾನು ನಿಮ್ಮ ಕಷ್ಟ ಏನೇ ಇದ್ರು ಸರ್ ಇವತ್ತು ಕಷ್ಟಪಡ್ತೀರಿ, ಅದ್ರ ಮುಂದೆ ಸುಖ ಆಗುತ್ತೆ, ನಾವೇನೋ ಮಾಡಲೇಬೇಕು, ಪ್ಲಸ್ ನೀವು ಕಷ್ಟಪಡಲೇಬೇಕು, ಕಷ್ಟಕ್ಕೆ ತಕ್ಕಷ್ಟು ದುಡ್ಡು ಹಾಕಲೇಬೇಕು, ಅದು ಹಾಕಿದಾಗ ನೀವು ಸುಖ ಪಡುತ್ತೆ ಅಂತ ನಾನು ಭಾಳ ಭರವಸೆ ಕೊಟ್ಟಿದ್ದೆ.
ಹ್ಞೂ ಹ್ಞೂ
ನನ್ನ ಮೇಲೆ ಭರವಸೆ ಇಟ್ಟು ನೀವು ಕೆಲಸ ಮಾಡಿರಿ, ಸಕ್ಸಸ್ ಮಾಡ್ಕೊಂಡು ಇವತ್ತು ನೀವು ಮಾತಾಡ್ತಾ ಇದ್ರಿ ಸರ್.
ಹ್ಞೂ ಹ್ಞೂ
ಈಗ ನಮ್ಮ ಸರ್ವೀಸು ಅಥವಾ ನನ್ನ ಕಮಿಟ್ಮೆಂಟು, ನಾವು ಮಾಡಿದಂಥ ರೀತಿ ನನಗೇನು ಹೇಳಕ್ಕೆ ಇಂಟ್ರೆಸ್ಟ್ ಪಡ್ತಾರೆ, ನನ್ನ ಬಗ್ಗೆ ಏನು ಹೇಳಕ್ಕೆ ಇಂಟ್ರೆಸ್ಟ್ ಪಡ್ತಾರೆ?
ಹ್ಞೂ
ಯಾಕಂದ್ರೆ ನಿಮಗೆ ಸರ್ವಿಸ್ ಕೊಟ್ಟದ್ರ ಬಗ್ಗೆ, ನಿಮಗೆ ಮಾತು ಕೊಟ್ಟದ್ರ ಬಗ್ಗೆ, ನಾನು ನಡ್ಕೊಂಡು ಹೋಗಿಲ್ಲ ಅನ್ನೋದ್ರ ಬಗ್ಗೆ, ಪ್ಲಸ್ ಯಾಕಂದ್ರೆ ಬೇರೆ ರೈತರಿಗೆ ಅದು ಹೋಗ್ಬೇಕು ಅನ್ನೋ ವಿಚಾರಕ್ಕಷ್ಟೇ.
ಏ ಹ್ಞೂ ಸರ್, ಹೆಚ್ಚಿನ ನಮ್ಗೆ ಹೆಚ್ಚಿನ ಪ್ರೋತ್ಸಾಹ ನೀಡಿ ಸರ, ನಮ್ಗೆ ಧೈರ್ಯ ತುಂಬಿರಿ.
ಹಾಂ
ಈ ನಮ್ಮ ಪ್ರಾಡಕ್ಟು ನೀವಾಗಿ ಮತ್ತು ಇದು ಮಾಡ್ಕೊಂಡಿರಪ್ಪ ಅಂದ ಬಳಕ ನಾವು ನಿಮ್ಗೆ ಸಲಹೆ ಕೊಡ್ತೇವೆ ಅಂತ ನಮ್ಗೆ ಧೈರ್ಯ ತುಂಬ್ಕೊಂಡು ನಮಗೆಲ್ಲ ಪ್ರೋತ್ಸಾಹ ನೀಡಿ ಮಾಡಕ್ಕೆ ಹಚ್ಚಿರಿ ಸರ.
ಹ್ಮ್ ಹಾಂ
ಅದ್ರಲ್ಲಿಂತ ನಮ್ಗೆ ಆದಾಯ ಹೆಚ್ಚಿನ ಆದಾಯನೂ ಬಂದ ಸರ.
ಆಗಿದೆ.
ಎಲ್ಲರಿಗೆ ಮಾಡಕ್ಕೆ ಮಾಡಂತ ಹೇಳ್ತೇನೆ ಸರ್ ನಾನು.
ಸರಿನಾ?
ಹ್ಞೂ, ತೃಪ್ತಿ ಐತೆ ಸರ್, ಕರೆಕ್ಟ್ ಐತೆ ಸರ.
ಸರ್ವಿಸ್ ಬಗ್ಗೆ ತೃಪ್ತಿ ಇದೆ, ತೃಪ್ತಿ ಇದೆ. ಕೊಟ್ಟಂತ ಗೈಡೆನ್ಸ್ ಕರೆಕ್ಟ್ ಆಗೈತೆ ನಿಮಗೆ ಇಲ್ಲಿ. ಅಂದ್ರೆ ನಿಮಗೆ ಸ ಈಗ ಸ್ಯಾಟಿಸ್ಫೈ ಇಲ್ಲಪ್ಪ ಅಂದ್ರೆ ಏನು ಮಾಡೋದು?
ಯಾರು ನಾವು ಇಷ್ಟೆಲ್ಲ ಮೊದ್ಲು ಮೊದ್ಲು ಬೇರೆ ಬೇರೆ ಪ್ರಾಡಕ್ಟ್ ತಂದು ಹಾಕ್ದಾಗ ಯಾರು ಇಷ್ಟು ಬಂದು ನಮ್ಗೆ ಸಲಹೆ ಕೊಟ್ಟಿಲ್ಲ ಸರ.
ಹಾಂ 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 ಕೊಟ್ಟಿಲ್ಲ.
ತೋಟ ಮಠ ಬಂದು ಯಾರು ಕೊಟ್ಟಿಲ್ಲ ರೀ, ಕೊಟ್ಟಿಲ್ಲ ರೀ,
ಕೊಟ್ಟದ್ದು ಚಲೋನೂ ಆಗಲಿಲ್ಲ ಯಾಕಂದ್ರೆ
ಚಲೋನ ಆಗಿಲ್ಲ ರೀ. ಏನೋ ಒಂದು ಬೈ ಚಾನ್ಸ್ ಒಂದು ಈಟ್ ಏನಾರ ಚೈತನ್ಯ ಏನಾರ ಕಂಡು ಅಂದ್ರೆ ಅಷ್ಟೇ ಬರೋರಿ ಅವ್ರು.
ಹಾಂ ಇಲ್ಲ ಅಂದ್ರೆ
ಉಳ್ಕಿ ಟೈಮ್ನಾಗ ಏನಾರ ಅದು ತೋಟಗಳು ಏನಾರ ಜರ್ಕೊಂಡು ಏನಾರ ಅಂತ ಇದಾತಂದ್ರೆ ಅವ್ ಸನೇಕ ಆಯ್ತಿದ್ದಿಲ್ಲ ರೀ ಅವು.
ಹಾಂ ಏನು ಹೇಳಾರ ಅವಾಗ?
ಅವಾಗ ಒಟ್ಟ ಬರ್ತಿದ್ದಿಲ್ಲ ರೀ ಫೋನ್, ಬ ಇಲ್ಲೇ ಬಂದ ಒಯ್ಪ ಮತ್ತು ಮುಂದದ ಪ್ರಾಡಕ್ಟ್ ಚೆನ್ನಾಗಿ ಆಕೈತಿ ಅಂತ ಆಶ್ವಾಸನೆ ಧೈರ್ಯ ತುಂಬ್ತಿದ್ರು ಹೊರತು ಅಲ್ಲಿ ಆಟ ಮತ್ತು ಹೊಳ್ಳಿ ಬಂದು ಇಲ್ಲಿ ಇನ್ಕ್ವೈರಿ ಏನಾಗೈತಿ ಏನಿಲ್ಲ ಅನ್ನೋದು ಒಟ್ಟ ಬಂದು ನೋಡ್ತಿದ್ದಿಲ್ಲ ರೀ ಅವ್ರು.
ಹಾಂ ಅಲ್ಲಿ ಅಲ್ಲಿ ಹಾಂ ತೋಟದಾಗ ಬಂದು ತೋಟದಾಗ ಬಂದು ಯಾವುದೇ ರೀತಿ ವಿಷಯನ ಹಾಂ ಹಾಂ
ಅವಾಗ ನಾನು ಅದನ್ನ ಕೈ ಬಿಟ್ಬಿಟ್ರಿ. ನಾನು ನಾನು ಇದ್ದ ಪರಿಸ್ಥಿತಿಗೆ ಹಂಗೆ ನೀರು ಹಾಕಿ ನೀರು ಹಾಸಿ ಅಷ್ಟ ಬೆಳೆದ್ರು ಅಷ್ಟ ಹೊಸ ಅನ್ನೋ ಲೆಕ್ಕಕ್ಕೆ ಬಿಟ್ಬಿಟ್ಟಿದ್ರಿ. ಅದನ್ನ ಬಿಟ್ಟು ಒಂದು ಎರಡು ವರ್ಷ ಆಗೈತೆ ರೀ.
ಹಾಂ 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 ಹ್ಞೂ ಹ್ಞೂ ಹ್ಞೂ
ನಿಮ್ದು ಯೂಟ್ಯೂಬ್ ಮೂಲಕ ನಾವು ನೋಡಿ.
ಸರ್, ಈಗ ತಾವು ನಮ್ಮ ಸಂಸ್ಥೆಗೆ ಪರಿಚಯ ಆಗಿ ನನ್ನ ಹತ್ರ ಬರೋದಕ್ಕಿಂತ ಮುಂಚಿತವಾಗಿ ನಿಮಗೂ ಅದೇ ಆರ್ಥಿಕ ಸಮಸ್ಯೆಗಳು ಸಾಕಷ್ಟು ಇದ್ವು. ಅದಕ್ಕೆ ಪರಿಹಾರ ಇರೋದು ದುಡಿಮೆ. ದುಡಿಮೆ ಮೂಲಕನ ಪರಿಹಾರ ತಗೊಳ್ರಿ ಅಂತ ನಾನು ಹೇಳಿದ್ದೆ.
ಹ್ಞೂ ಸರ್, ಹೌದು ಸರ್, ಹ್ಞೂ,
ಆ ಪ್ರಕಾರ ನೀವು ಬಂದ್ ಮಾಡಿದ್ರಿ. ಸರ್, ಈಗ ಬೇರೆಯವರು ನಿಮ್ಮನ್ನ ನೋಡಿ ಅಥವಾ ಬೇರೆಯವರು ನಿಮ್ಮ ಊರಲ್ಲೇ ಆಗಲಿ ನಿಮ್ಮ ಮನೆಯಲ್ಲೇ ಆಗಲಿ ಇಷ್ಟೆಲ್ಲ ಖರ್ಚು ಹೆಂಗ್ ಮಾಡ್ತೀಯಪ್ಪ ನೀನು ಅಂತ ನೀನು ಭಯನೂ ಪಡಿಸಿದ್ರು, ಪ್ಲಸ್ ನಿಮ್ಮವರು ನಿಮಗೆ ಬೈದಿದ್ರು.
ಹೌದು ಹೌದು ಹೌದು.
ಅಂಥವ್ರಿಗೆಲ್ಲ ಏನಕ್ಕೆ ಇಂಟ್ರೆಸ್ಟ್ ಪಡ್ತೀರಿ?
ಅವ್ರು ಅಂದ್ರೆ ಅವ್ರು ಯಾವ ರೂಪ ಯಾವ ವಿಚಾರಕ್ಕೆ ಅಂದಿದ್ರು ಗೊತ್ತಿಲ್ಲ ಸರ್. ಅವರು ಒಟ್ಟು ಅಂದಿದ್ರಿ ಅವರು.
ಹಾಂ ಅಂದಿದ್ರು ಇಲ್ಲೋ? ಏನಂದಿದ್ರು?
ಅಂದ್ರೆ ಇಷ್ಟೆಲ್ಲ ದುಡ್ಡು ಖರ್ಚು ಮಾಡ ಅಂತ ಅದು ಉಪಯೋಗ ಆಗಲ್ಲ ಹಂಗೆ ಹಿಂಗೆ ಅಂದಿದ್ರಿ.
ಗೊಬ್ಬರ ಏರ್ಸ್ಬೋದು.
ಅದ್ರದಾಗ ಹತ್ತು ಇಪ್ಪತ್ತು ಟ್ರಿಪ್ ಸಗಣಿ ಗೊಬ್ಬರ ಬರ್ತೈತಿ, ಒಂದು ಲಕ್ಷ ರೂಪಾಯಿದಾಗ ಮೂವತ್ತು ಗಾಡಿ ಸಗಣಿ ಗೊಬ್ಬರ ಬರ್ತೈತಿ ಅಂತ ಭಾಳ ಇದು ಮಾಡಿದ್ರಿ.
ಹಾಂ ಹಾಂ ಹೇಳೋರು ಹೇಳೋರು
ಆದರೂ ನಾನು ಒಂದು ಹಳಕು ತಂದು ಹಾಕಿಲ್ರಿ ಮತ್ತು ಸಗಣಿ ಗೊಬ್ಬರ ಒಟ್ಟ ಏನೇನು ಹಾಕಿಲ್ರಿ.
ಹಾಂ ತಿಪ್ಪೆ ಗೊಬ್ಬರ ಹಾಕಿಲ್ಲ, ಯಾವ್ದು ಹೊರಗಿದ್ದ ಏನು ತಂದಿಲ್ಲ.
ಆ ನೋಡೋಣ ನಮ್ದು ಮನ್ಸು ಗಟ್ಟಿ ಮಾಡ್ಕೊಂಡು ನಿಮ್ಮ ಒಂದು ವಿಶ್ವಾಸಕ್ಕೆ ನನಗೆ ನಡ್ಸ್ಕೊಂಡು ಬಂದಂದ್ರಿ. ಅದ್ರ ಪ್ರಕಾರ ನನಗೆ ಆದಾಯ ಹೆಚ್ಚಿನ ಆದಾಯ ಆಗೈತೆ ಸರ್, ಆಗೈತೆ ಆಗೈತೆ.
ನಂಬಿರಿ, ನಂಬಿಕೆಗೆ ತಕ್ಕಂಗೆ ಆಗಿದೆ. ಸರಿನಾ ಸರ್? ನಂಬಿಕೆನೇ ಇಂಪಾರ್ಟೆಂಟು.
ಹ್ಞೂ
ಇವತ್ತು ನೀವು ಆ ಮಟ್ಟದಲ್ಲಿ ನಂಬದೇ ಇದ್ದಿದ್ರೆ ನಾ ಹೆಂಗೆ ಕೊಡೋಕ್ಕಾಗತ್ತೆ?
ಹ್ಞೂ ಸರ್.
ಯಾಕಂದ್ರೆ ಪ್ಲಿಂತ್ ಗಟ್ಟಿಲ್ಲ ಅಂದ್ರೆ ಹೆಂಗೆ ಬಿಲ್ಡಿಂಗ್ ಕಟ್ಟಕ್ಕಾಗತ್ತೆ?
ಅಯ್ಯ ಆಗಲ್ಲ ಆಗಲ್ಲ ಸರ್, ಆಗಲ್ಲ ರೀ.
ನಾವು ಆಗಲ್ಲ, ಹೌದಾ?
ಮೇನ್ ಇರೋದ ಪ್ಲೇನ್ ರೀ ಸರ್.
ಇಂಥ ಇಂಥ ಒಂದು ಸಂದರ್ಭದಲ್ಲಿ ನೀವು ಭರವಸೆ ಇಟ್ರಿ, ಜೊತೆಗೆ ನಿಮಗೆ ಬೇಕಾದಂಥ ಆಶ್ವಾಸನ ಕೊಡ್ಬೋದು. ಆದ್ರೆ ಮಾಡುವಂಥ ವಿಚಾರ ಭಾಳ ಇಂಪಾರ್ಟೆಂಟ್. ನೀವು ಟೈಮ್ ಟು ಟೈಮ್ ಏನಿದೆ ಮಾಡೋದಾಯ್ತು.
ಹೌದು. ಹ್ಞೂ
ಆದರೆ ಇನ್ನೂ ನನಗೆ ಒಂದು ಕೊರಗೆ ಏನಂದ್ರೆ ನಿಮಗೆ ಇನ್ನೂರು ಕ್ವಿಂಟಲ್ ಮಾಡಿಸ್ಬೇಕು ಅಂತ ನನ್ಗೆ ಕನಸಿದೆ.
ಹ್ಞೂ ಸರ್, ಹ್ಞೂ
ಆ ದೇವ್ರ ಆ ಶಕ್ತಿ ಕೊಡ್ತಾನೋ ಗೊತ್ತಿಲ್ಲ, ಆದರೆ ನಿಮಗೆ ಆ ಶಕ್ತಿ ಬರಲಿ ಅಂತ ನಾನು ಹೇಳಾಕತ್ತಾನೆ.
ಆಯ್ತು ಆಯ್ತು ಸರ್, ಆಯ್ತು.
ಭೂಮಿಗೆ ಏನು ಬೇಕೋ ಆ ಶಕ್ತಿ ತುಂಬಕ್ಕೆ ನಾವು ಪ್ರಯತ್ನ ಮಾಡೋಣ.
ಹ್ಞೂ
ಪ್ಲಸ್ ಇನ್ನೂರು ಕ್ವಿಂಟಲ್ ಅಡಿಕೆ ತಮ್ಮದು ಏನು ಕನಸಿದೆ, ಇದೇ ಭಾಗದಲ್ಲೇ ನಿಮ್ಮ ಊರಲ್ಲೇ ನಿಮ್ಮ ತೋಟದಲ್ಲೇ ದಾಖಲೆ ಮಾಡಿ ಅದನ್ನ ಮುಟ್ಸೋಣ ಅಂತ ಹೇಳ್ತಾ, ನಿಮಗೇನು ಬೇಕೋ ಆ ನಾಲೆಜನ್ನು ಕಂಟಿನ್ಯೂ ಕೊಡ್ತಾ ಹೋಗ್ತಾರೆ.
ಹ್ಞೂ
ಜೊತೆಗೆ ನೀರಿನ ತೊಂದರೆ ಆಗದೆ ಹೋದ್ರೆ ಆ ಗುರಿನ ಮುಂದಿನ ವರ್ಷ ದಾಟ್ಬೋದು, ಅದು ಮುಂದಿನ ವರ್ಷ ದಾಟ್ಬೋದು ನೀವು.
ಹ್ಞೂ
ಯಾಕಂದ್ರೆ ನೀರು ತೊಂದರೆ ಆಯಿತು, ವಾತಾವರಣ ತೊಂದರೆ ಆಗಿದ್ದು ಹೋದ ವರ್ಷ ಪ್ರಾಬ್ಲಮ್ ಬಿಟ್ರೆ, ಇಲ್ಲಾಂದ್ರೆ ಈ ವರ್ಷ ನೂರೈವತ್ತು ದಾಟ್ಬಿಡ್ತಿದ್ವಿ ನಾವು.
ಹ್ಞೂ ಹ್ಞೂ ಸರ್, ಹ್ಞೂ ಸರ್, ಹೌದು ಸರ್, ಆರಾಮ್ ಆರಾಮಾಗೈತೆ ಸರ್.
ಈ ವರ್ಷ ನೂರೈವತ್ತು ದಾಟಿದ್ರೆ ಮುಂದಿನ ವರ್ಷಕ್ಕೆ ಆರಾಮಾಗ್ತಿತ್ತು, ಕುಗ್ಗಿ ಬಿಡ್ತೀವಿ ಗಿಡ ಅವಾಗ.
ಹ್ಞೂ
ಯಾಕಂದ್ರೆ ನೀರೇ ಇಲ್ಲ ಅಂತ ಏನು ಮಾಡ್ತೀರಿ? ಎಷ್ಟು ಬೋರ್ ಹೊಡ್ಸಿದ್ರಿ?
ಒಟ್ಟು ನಾಲ್ಕು ಬೋರ್ ಹೊಡ್ಸಿದ್ರಿ.
ಹ್ಮ್ ನಾಲ್ಕು ಮೂರು ವರ್ಷ ದುಡ್ಡು ಎಷ್ಟಾಯ್ತು?
ನಾಲ್ಕರಾಗ ಒಂದು ಸಕ್ಸ್ ಒಂದೇ ಸಕ್ಸಸ್ ಆತ್ರಿ.
ಹ್ಮ್ ದುಡ್ಡು ದುಡ್ಡು ಎಷ್ಟು ಹೋದವು?
ಒಂದೇ ಸಕ್ ದುಡ್ಡು ಅಂದ್ರೆ ಒಂದು ಐದು ಲಕ್ಷ ರೀ.
ಅದ ಒಬ್ಬ ರೈತರಿಗೆ ಇಷ್ಟು ಖರ್ಚು ಬಂದಾಗ ಒಮ್ಮೆ ನಮಗೆ ಅದು ಬರ ನಿಮಗೆ ಗೊತ್ತೇ ಇಲ್ಲ.
ಹ್ಞೂ ಹೌದು.
ಒಮ್ಮೆ ನಮಗೆ ತೋಟಕ್ಕೆ ಕೈ ಕೊಡ್ತು ಅಂದ್ರೆ ಎಲ್ಲರೂ ಹುಡ್ಕ್ಲೇಬೇಕಾಗಿತ್ತು ದಾರಿನ. ಆ ಟೈಪಲ್ಲಿ ಮಾಡ್ಕೊಂಡು ಇಂಥ ಒಂದು ಅನಿಶ್ಚಿತತೆ ಒಳಗೆ ಮಾಡಿರಿ ಸರ್.
ಹ್ಞೂ ಹ್ಞೂ
ರೈತರು ಧೈರ್ಯ ಮಾಡ್ಬೋದಾ?
ಮಾಡ್ಬೋದು ಸರ್, ಮಾಡ್ಬೋದು.
ಮಾಡ್ಬೋದಲ್ಲ. ಈಗ ನಾವು ಹೇಳಿದಂಥ ವಿಷಯ ನೂರಕ್ಕೆ ನೂರು ಸತ್ಯ ಆಗಿದೆ. ನಿಮಗೆ ಅಲ್ಲಿ ಸೂಕ್ತ ಸಕ್ಸಸ್ ಸಿಕ್ಕಿದೆ ಅನ್ನೋದಾದ್ರೆ ನೀವು ನಂಬರನ್ನು ಆಲ್ರೆಡಿ ಕೊಟ್ಟಿದ್ರಿ.
ಸತ್ಯ ಐತಿ. ಹ್ಞೂ
ನಮ್ಮ ರೈತರು ಯಾರಾದರೂ ನಿಮಗೆ ಕಾಲ್ ಮಾಡೋದು, ನಿಮ್ಮ ಥರನೇ ಸಮಸ್ಯೆ ಒಳಗೆ ಸಿಕ್ಕಂತ ಬೇಕಾದಷ್ಟು ಜನ ಇದ್ದಾರೆ.
ಹ್ಞೂ
ಎಲ್ಲರೂ ಸಮಸ್ಯೆ ಇದಾವೆ, ಆದ್ರೆ ಹೇಳ್ಕೊಳಲ್ಲ ಯಾರು.
ಹೇಳಲ್ರಿ.
ನಾವು ಹೇಳಿಸ್ತೇವೆ ಅಷ್ಟೇ. ನಮಗೆ ನಿಮ್ಗೆ ವ್ಯತ್ಯಾಸ ಏನಂದ್ರೆ, ನೀವು ಹೇಳ್ಕೊಂಡಿದ್ರ ನಾ ಹೇಳಿಸ್ತಾ ಇದ್ದಾನೆ.
ಹ್ಞೂ ಹ್ಞೂ
ಯಾಕಂದ್ರೆ ನೀವು ಹೇಳಿದ್ದನ್ನ ನೆನ್ಪಿಟ್ಕೊಳಲ್ಲ. ನಾ ಹೇಳಿದೆ ನೀವು ದುಡ್ಡು ತರ್ಬೇಕಾದ್ರೂ ಸಹಿತ ಎಷ್ಟು ತ್ರಾಸ ಅನುಭವಿಸಿದ್ರೆ ನನಗೆ ಗೊತ್ತಿದೆ ಸರ್. ಬಂಗಾರ ಇಟ್ಟು ಬರಾಕತ್ತಾನೆ, ಅಲ್ಲಿ ಸಾಲ ಇಸ್ಕೊಂಡ್ ಬರಾಕತ್ತಾನೆ ಅಂತ ನನಗೆ ಎಷ್ಟೋ ಸಲ ಹೇಳಿರಿ ನೀವು.
ಹ್ಞೂ
ಅದು ಇವತ್ತು ನೀ ಕಷ್ಟಪಡಪ್ಪ ಅಂತ ನಾನು ಬೈದು ಹೇಳಿದ್ದೆ ನಿನಗೆ.
ಹೌದು ಹೌದು
ಇವತ್ತು ನೀನು ಎಪ್ಪತ್ತು ಕ್ವಿಂಟಲ್ ಹಸಿ ಅಡಿಕೆನ ಜಾಸ್ತಿ ತೊಗೊಂಡು ಮಾತಾಡ್ತಾ ಇದ್ರಿ.
ಹೌದು
ಇದು ನಮ್ಮ ರೈತರ ಮುಖದಲ್ಲಿ ಬೇಕಾಗಿರೋದು ನನಗೆ. ನನಗೆ ಬೇಕಾದ್ರೆ ಗೊತ್ತಾ, ನೀವು ಸ್ವಾವಲಂಬಿ ಆಗ್ಬೇಕು.
ಹೌದು.
ನಾನು ಯಾವತ್ತೋ ಹತ್ತು ಸಾವಿರ ಕೊಟ್ಟೆ, ಐದು ಸಾವಿರ ಕೊಟ್ಟೆ, ಅದೆಲ್ಲ ಊಟಕ್ಕೆ ಉಪ್ಪಿನಕಾಯಿ, ಅದು ಉಪ್ಪಿನಕಾಯಿಂದ ಹೊಟ್ಟೆ ತುಂಬಲ್ಲ, ಊಟನೇ ಬೇಕು.
ಹ್ಞೂ ಹೌದು
ಹಾಗಾಗಿ ರೈತನ ಸ್ವಾವಲಂಬಿ ಮಾಡತಕ್ಕಂಥ ವಿಚಾರದಲ್ಲೇ ನಾನು ಹೇಳ್ತಿರೋದು. ಇವತ್ತು ಇಂಥ ಸಂದರ್ಭದಲ್ಲೂ ನಾಲ್ಕು ಲಕ್ಷ ಇನ್ಕಮ್ ಅನ್ನು ತಗೊಂಡು ಹೆಚ್ಚುವರಿ ತಗೊಂಡು ಇವತ್ತು ನಿಮ್ಮ ತೋಟದಲ್ಲಿ ನಿಂತ್ಕೊಂಡು ಮಾತಾಡ್ತಾ ಇದ್ರಿ. ನಿಮ್ಮ ದೇವರ ಆಯುಷ್ಯ ಆರೋಗ್ಯನ ಚೆನ್ನಾಗಿ ಕೊಡ್ಲಿ, ನಿಮ್ಮ ಮನೆ ಮಕ್ಕಳು ಮರಿ ಎಲ್ಲ ಚೆನ್ನಾಗಲಿ. ನಿಮ್ಮಿಂದ ನೂರಾರು ಜನರಿಗೆ ಒಂದು ಬದುಕು ಬದಲಾವಣೆ ಆಗಲಿ. ಅವರ ವಿಚಾರಗಳಿಗೆ ಸ್ವಲ್ಪ ಏನಾದ್ರು ಬದಲಾವಣೆ ಹತ್ತಿದ್ರೆ, ವಿಷಮುಕ್ತವಾದಂಥ ಕೃಷಿ ಅಡಿಗೆ ಬಂದ್ರೆ ನಮಗೆ ನೂರಕ್ಕೆ ನೂರು ಭವಿಷ್ಯ ಐತೆ ಅನ್ನೋದು ಗೊತ್ತಾಗಬೇಕು. ಯಾಕಂದ್ರೆ ರಾಸಾಯನಿಕ ಬಿಟ್ಬಿಟ್ರೆ ಬೆಳೆ ಬರಲ್ಲ ಅಂತ ಜನರ ತಲೆಗಿದೆ.
ಹೌದು.
ನೀವು ಆಲ್ರೆಡಿ ರಾಸಾಯನಿಕ ಬಳಕೆನೂ ಮಾಡಿದ್ರಿ, ಆ ಹಂತನೇ ನೀವು ಸಂಪೂರ್ಣ ಬಿಟ್ಟು ಬಂದ್ರಿ, ಆದ್ರೆ ನಿಮ್ದು ಇಳುವರಿ ಕಡಿಮೆ ಆಗಲಿಲ್ಲ, ಪ್ಲಸ್ ಆಗ್ತಾ ಹೋತು.
ಹ್ಞೂ ಹೌದು.
ಈಗಿನ್ನೂ ಪ್ಲಸ್ ಆಗ್ತಾ ಹೋತು. ಇಂಥ ಸಂದರ್ಭದಲ್ಲೂ ಪ್ಲಸ್ ಆಯ್ತು.
ಹ್ಞೂ
ಬೇರೆಯವರೆಲ್ಲ ಕಡಿಮೆ ಆಗ್ಯಾವ, ನಿಮ್ದು ಬೆಳೆ ಉಳ್ಕೊಂತ.
ಹೆಚ್ಚಿಗೆ.
ಅದೇ ನೀವು ರಾಸಾಯನಿಕ ಮಾಡಿದ್ರೆ ಗಿಡನೇ ಕಳ್ಕೊಂತಿದ್ರಿ, ಹೌದಾ?
ಹೌದು ಹೌದು ಸರ್. ಅದು ಅದಕ್ಕೆ ರಾಸಾಯನಿಕ ಅಂದ್ರೆ ಏಕದಮ್ ಗಿಡ ವೀಕ್ ಹಾಕಿದ್ವು ರೀ.
ಹ್ಮ್ ಆದ್ರೂ ಸಹಿತ ಇಷ್ಟು ಹಳ್ಳು ಉದುರಿದ್ರು, ಗೊನೆ ಉದುರಿದ್ರು, ಏನೆಲ್ಲ ಒಣಗಿದ್ರು,
ಭಾಳ ಆಗೈತೆ ಸರ. ಹೋದ ಬೇಸಿನ್ಯಾಗ ಭಾಳ ಡ್ರಾಪಿಂಗ್ ಆಗೈತಿ ಎಲ್ಲ.
ಹಾ ಅದೆಲ್ಲ ಇದ್ದಿದ್ರೆ
ಆದರೂ ಮತ್ತು ನಾನು ಅಷ್ಟು ಆಕೈತಿ ಅಂತ ಅನ್ಸ್ತಿ ಕನ್ಸ್ನ್ಯಾಗ ಅನ್ಕೊಂಡಿದ್ದಿಲ್ಲ ನಾನು.
ಅದೆಲ್ಲ ಇದ್ದಿದ್ರೆ
ಅದೆಲ್ಲ ಇದ್ದಿದ್ರೆ ಒಂದು ನೂರ ಅರವತ್ತು ಎಪ್ಪತ್ತು ಎಂಬತ್ತು ಕ್ವಿಂಟಲ್ ಆರಾಮ್ ಆಕೈತಿ ರೀ.
ಅಷ್ಟೊಂದು ಬದಲಾವಣೆ ಆಗುವಂತ ಜಾಗದಲ್ಲಿ ನಿಮಗೆ ದೇವರು ಇಷ್ಟೆಲ್ಲ ಮಾಡಿದ್ರು.
ಹ್ಞೂ ಅದು ಬಿಟ್ಟು ಅದು ನೆಕ್ಸ್ಟ್ ವೀಕ್ನ್ಯಾಗ ಉದುರ್ತ್ರಿ ಅದು.
ಹಾ ಹೌದೌದು ಹೌದು ಹೌದು ಹಾ ಅನಿವಾರ್ಯ.
ಹೆಂಗೆ ಬಿಸಿಲು ಏರ್ಕಿ ಬರ ಅಂತಲ್ರಿ, ಶಿವರಾತ್ರಿ ಇಡವಲ್ಲ, ನೀರು ಶಾರ್ಟೇಜ್ ಆಗ್ಬಿಟ್ಟವು ರೀ. ಏನು ಮಾಡೋಕ್ಕಾಗಲ್ರಿ, ಗಿಡ ಬದುಕಿದ್ರೆ ಸಾಕನ್ನೋ ಲೆಕ್ಕಕ್ಕೆ ಇದ್ವಿ ರೀ.
ಗೊನೆ ಉಳ್ ಗಿಡ ಉಳ್ಕೊಂಡ್ರೆ ಸಾಕು ಅನ್ಲಕ್ಕೆ
ಗಿಡ ಉಳಿದ್ರೆ ಮತ್ತೆ ಇನ್ನೊಂದು ದಿವ್ಸಕ್ಕಾದ್ರೂ ಬೆಳೆ ಬೆಳೆ ಬೆಳ್ಕೋಬೋದು ಅನ್ನೋ ಉದ್ದೇಶಕ್ಕೆ ಪೇಚಾಡ್ ಪೇಚಾಡ್ ಏನೇನು ಮಾಡಿ ಗಿಡ ಬದುಕಿಸಿದ್ವಿ.
ಧೈರ್ಯ ಮಾಡ್ಕೊಂಡು ಆದ್ರೂ ಐದು ಲಕ್ಷದ ಬೋರಿಗೆ ಹಾಕಿದ್ರಿ ದುಡ್ಡು ಹಾಕಿದ್ರಿ.
ಹಾಂ ಆಯ್ತು ಸರ್, ಹಾಕಿದ್ವಿ ರೀ.
ಇಂತಹ ಸಂದರ್ಭದಲ್ಲೂ ದೇವರು ಎಷ್ಟು ಅವಕಾಶ ಕೊಟ್ಟಿದ್ದಾನೆ. ಜೊತೆಗೆ ಬೇರೆಯವ್ರಿಗಂತೂ ಚೆನ್ನಾಗಿ ನೀವು ಬೆಳೆ ಬೆಳೆದಿರಿ, ನಿಮ್ಮ ಖರ್ಚಿಗೆ ನಿಮ್ಮ ಶ್ರಮಕ್ಕೆ ತಕ್ಕಷ್ಟು ದೇವ್ರು ಕೊಟ್ಟಾನ ಅಂತ ನಾನು ಅನ್ಕಂದಿನಿ.
ಹ್ಞೂ ಹ್ಞೂ
ಇನ್ನೂ ಮುಂದಿನ ಬೆಳೆನ ಇನ್ನೂ ಚೆನ್ನಾಗಿ ಬೆಳೆನ ಇನ್ನೂರು ಕ್ವಿಂಟಲ್ ತೊಗೊಂಡು ನಾನು ಮತ್ತೆ ನೆಕ್ಸ್ಟ್ ವಿಡಿಯೋ ಮಾಡ್ತೀನಿ. ಇವತ್ತು ಮಾತು ಕೊಡಾಕತ್ತೆ ನಿಮಗೆ.
ಆಯ್ತು ಸರ್, ಆಯ್ತು ಆಯ್ತು ಆಯ್ತು.
ನಾನು ಇಲ್ಲೇ ಅಲ್ಲ, ನಿಮ್ಮದು ನೂರೈವತ್ತು ಆಡ್ತಾ ನೂರ ಅರವತ್ತು ಆಡ್ತಾ ಇಂಪಾರ್ಟೆಂಟ್ ಅಲ್ಲ, ಅದನ್ನು ಇನ್ನೂರು ಮಾಡಿಸ್ಬೇಕು ಅಂತ ನಾನು ಮಾತು ಕೊಟ್ಟಾನೆ.
ಹ್ಞೂ
ಇಂಥ ಸಂದರ್ಭದಲ್ಲೂ ಅದರಲ್ಲೂ ಏನಾಗಿದೆ, ಕೆಲವೊಂದಿಷ್ಟು ಮಿಸ್ಟೇಕ್ ನಿಮ್ಮಲ್ಲೂ ಆಗಿದ್ದಾವೆ.
ಹ್ಞೂ
ಯಾಕಂದ್ರೆ ನಮಗೆ ಹಾಕ್ಬೇಕಾದ್ರೆ ಗೊಬ್ಬರಗಳನ್ನ ಕೆದ್ರೆ ಹಾಕ್ಬಾರ್ದು ಅಂತ ಹೇಳಿದ್ದೆ, ಬಾಯಿಗುದ್ದಿ ಹೊಡಿಬಾರ್ದು ಅಂತ ಹೇಳೀನಿ.
ಹ್ಞೂ
ಪಾಪ ರೈತರು ಸಿಗಲ್ಲ ಅನ್ನೋದಕ್ಕೆ ಏನೋ ಒಂದು ಮಾಡಿರಿ. ಅದಕ್ಕೊಂದು ಮಷಿನ್ ಹೇಳ್ತೇನೆ ನಾನು, ಅದು ನಮ್ಮ ಗೌಡ್ರ ಕಡೆ ಇರ್ತೈತೆ.
ಹ್ಞೂ
ಅವಾಗ ಇಸ್ಕೊಂಬಂದು ನೀವು ಅದನ್ನು ಮರ್ಸಿ ಮಾಡ್ಕೊಂತ ಆ ಟೈಮ್ನಾಗ ಸಲೀಸಾಗುತ್ತೆ.
ಹ್ಞೂ
ಎರಡು ದಿವ್ಸ ತಗೊಂಬಂದು ಹಾಕಿ ನೋಡ್ಕೊಂಡ್ಬಿಟ್ರೆ ಸಾಕು, ಹಂಗೆ ರೆಡಿ ಮಾಡೋಣ.
ಆಯ್ತು ಆಯ್ತು.
ಅದನ್ನೂ ರೆಡಿ ಮಾಡಿಸ್ಕೊಡ್ತೀನಿ. ಜೊತೆಗೆ ಆ ಬೇರೆ ಹಳ್ಳಿಂಗೆ ಏನು ಮಾಡ್ಬೇಕು ಅದಕ್ಕೆಲ್ಲ ಹೇಳ್ಕೊಡ್ತೀನಿ. ಲಿಕ್ವಿಡ್ ಅನ್ನು ಕೊಟ್ಟಿಲ್ಲ, ಸ್ಪ್ರೇ ಮಾಡಿಲ್ಲ.
ಹ್ಞೂ
ಈ ಎರಡೂ ಆಗದೆ ಇದ್ರಂತೂ ತಪ್ಪುಗಳು ಆಗ್ಯಾವೆ.
ಹ್ಞೂ
ಇದೆಲ್ಲ ಸರಿ ಆಯ್ತು, ಇನ್ನೂ ಚೆನ್ನಾಗಿ ನೀವು ಬೆಳೆ ಮಾಡ್ಬೋದು ಅಂತ ನಾನು ಅನ್ಕೊಂಡೇನಿ. ಮುಂದಿನ ಹಂತದಲ್ಲಿ ನಿಮ್ಮ ಜೊತೆಗೆ ನಾವು ನಿರಂತರವಾಗಿರ್ತೇವೆ ಅಂತ ಹೇಳ್ತಾ, ನೂರಾರು ರೈತಾಪಿ ಕುಟುಂಬದ ನಮ್ಮ ರೈತರು ಯಾರಾದರೂ ನಿಮಗೆ ಕಾಲ್ ಮಾಡಿದ್ರೆ ದಯವಿಟ್ಟು ಆ ವಿಷಯಗಳನ್ನ ಹಂಚ್ಕೊಳ್ರಿ. ನೀವು ಫ್ರೀ ಇದ್ದಾಗ ಹಂಚ್ಕೊಳ್ರಿ, ನಿಮಗೆ ತೊಂದರೆ ಆಗಂಗಿದ್ರೆ ಬೇಡ.
ಆಯ್ತು ಆಯ್ತು.
ನಮ್ಮ ನಂಬರ್ ಅಂತೂ ನಾನು ಆಲ್ರೆಡಿ ಕೊಟ್ಟಿದ್ದೀನಿ. ವಿಷಯಗಳನ್ನ ಹಂಚ್ಕೊಳ್ಳೋಣ. ಒಳ್ಳೇದಾಗಲಿ ಅಂತ ಹೇಳ್ತಾ ನಾನು ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.
ಆಯ್ತು.